ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಮ್ಮ ಅಮ್ಮನ ಬಗ್ಗೆ ತುಂಬ ಜನ ಕಮೆಂಟ್ ಆಗ್ತಿದ್ರಲ್ಲ, ಸೊ ಅವ್ರ ಅಮ್ಮನ ಹತ್ರನೇ ಕೇಳೋಣ ಬನ್ನಿ ನಮ್ಮ ಅಮ್ಮನ ಬಗ್ಗೆ ಏನು ಹೇಳ್ತಾರೆ. ಸೊ ನಮ್ಮಮ್ಮ ಇಲ್ಲೇ ಇದ್ದಾರೆ. ಸೊ ನಮ್ಮಮ್ಮ ಅಲ್ಲ, ಅವರಮ್ಮ ಇದ್ದಾರೆ, ನಮ್ಮ ಅಜ್ಜಿ ಇಲ್ಲೇ ಇದ್ದಾರೆ. ಅವ್ರ ಹತ್ರ ಕೇಳೋಣ ಏನಂತಾರೆ ಅವ್ರ ಮಗಳ ಬಗ್ಗೆ ಏನೇನೆಲ್ಲ ಹೇಳ್ತಾರೆ, ಯಾವಾಗಿಂದ ಹಿಂಗೆ, ಯಾಕೆ ಹಿಂಗೆ, ಯಾಕೆ ನಮ್ಮಮ್ಮ ಹಿಂಗಾಯಿತು ಎಲ್ಲ ಹೇಳ್ತಾರೆ ಬನ್ನಿ. ಸೊ ಕೇಳೋಣ ಏನು ಹೇಳ್ತಾರೆ ಅಂತ. ಅವರು ಹುಷಾರಿಲ್ಲ, ಆದರೂ ಸ್ವಲ್ಪ ಮಾತಾಡ್ಸೋಣ. ಹುಷಾರಿಲ್ಲ ಅಂದ್ಕೊಂಡೇ ಇದ್ದರೆ ಹುಷಾರಿಲ್ದಂಗೆ ಇರ್ತಾರೆ. ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ವಾ, ಅವ್ರಿಗೆ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಸಮ್ ಸರಿ ಆಗ್ತಾರೆ. ಸೊ ಇವಾಗ ನಮ್ಮ ಅಮ್ಮನ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ, ಏನೇನು ಹೇಳ್ತಾರೆ ಅಂತ. ಬನ್ನಿ ಗೈಸ್, ನಮ್ಮ ಅಜ್ಜಿ ಬಂದು ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡಿರೋದು. ನಮ್ಮ ಅಜ್ಜಿ ಮತ್ತು ಇವರ ಮಗ ಅಂದರೆ ನಮ್ಮ ಮಾಮ, ಇವರು ನನ್ನ ಸಾಕೊಂಡಿದ್ದು. ಚಿಕ್ಕ ವಯಸ್ಸು ಎರಡು ವರ್ಷದಲ್ಲಿ ನಮ್ಮ ಅಪ್ಪ ನಮ್ಮ ಅಪ್ಪನ ನಮ್ಮಮ್ಮ ಬಿಟ್ಟು ಬಂದರು, ಬೇಡ ಅವನ ಜೊತೆ ಇರೋಕ್ಕಾಗಲ್ಲ ಅಂತ. ಇದರಲ್ಲಿ ನಮ್ಮ ಅಪ್ಪನ ತಪ್ಪೋ ನಮ್ಮ ಅಮ್ಮನ ತಪ್ಪೋ ನಮ್ಮ ಅಜ್ಜಿನೇ ಕೇಳೋಣ ಬನ್ನಿ. ಆಮೇಲೆ ನಮ್ಮಮ್ಮ ಯಾಕೆ ಹಿಂಗೆ, ಯಾವಾಗಿಂದ ಹಿಂಗೆ, ಯಾಕೆ ಪ್ರೀತಿಯಿಂದ ನೋಡ್ಕೊಳ್ಳಲ್ಲ ನಮ್ಮನ್ನು, ಯಾಕೆ ಯಾವಾಗಲೂ ಬೈತಾ ಇರ್ತಾರೆ, ನಮ್ಮ ಅಜ್ಜಿಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಇಷ್ಟು ವರ್ಷದಲ್ಲಿ, ಇಷ್ಟು ವಯಸ್ಸಾಗಿದ್ರು ನಮ್ಮ ತಾತಂಗೆ ಎಷ್ಟು ಹಿಂಸೆ ಕೊಡ್ತಿದ್ರು ಅವಾಗ, ಎಲ್ಲ ಕೇಳೋಣ ಬನ್ನಿ. ಏನಕ್ಕೆ ನಿನ್ನ ಮಗಳು ಆ ಥರ ಯಾವ ಯಾವಾಗಿಂದ?
ಯಾರು ಎಂಟು ವರ್ಷ ಹುಡುಗಿಯಿಂದಲೂ ಹಂಗೆ, ಎಂಟು ವರ್ಷ ಹುಡುಗಿಯಿಂದಲೂ ತಿದ್ದಿದ್ದೀನಿ ನಾನು.
ನೋಡಿ ಗೈಸ್, ಎಂಟು ವರ್ಷ ಹುಡುಗಿಯಿಂದ. ಹ್ಞೂ
ಆಮೇಲೆಲ್ಲ ಮೆಜಾರಿಟಿಗೆ ಬಂದಾಗ ಮದುವೆ ಮಾಡಿ ಮದುವೆ ಮಾಡಿದ್ರೆ ಸರಿ ಆಯ್ತಳೇನೋ, ಗಂಡನ ಮನೆಗೆ ಹೋದ್ರೆ ಅದನ್ನು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಗಂಡನ ಮನೆಗೆ ಹೋದ್ರೂ ಒಂದೆರಡು ವರ್ಷ ಇದ್ಲು ಅಷ್ಟೇ ಗಂಡನ ಹತ್ರ ಚೆನ್ನಾಗಿ. ಎರಡು ಮಕ್ಕಳಾಗೋವರೆಗೂ ಇದ್ಲು ಅನ್ಕೋ, ಒಂದಾಗೋವರೆಗೂ ಇದ್ಲು.
ಹ್ಞೂ
ಅವನು ಯಾವಾಗ ಇನ್ನೊಬ್ಳನ್ನು ನೀನು ಹುಟ್ಟೋವರೆಗೂ ಏನೂ ಇಲ್ಲ, ಜೊತೆಲಿದ್ರು.
ಜೊತೆಲಿದ್ದರು. ಏನಂದ ಆಗಿದೆ ಗೊತ್ತಾ ಗೈಸ್, ನಮ್ಮಪ್ಪ ನಮ್ಮ ಅಮ್ಮನ ಬಿಟ್ಬಿಟ್ಟು ಇನ್ನೊಂದು ಮದುವೆ ಆಗ ಮದುವೆ ಮಾಡಿದ್ರು.
ಇನ್ನೊಬ್ಳನ್ನ ಮದುವೆ ಆದ. ಇನ್ನೊಬ್ಳು ಮದುವೆ ಆದಾಗ
ಕಾರಣ ಯಾರು ಇದಕ್ಕೆ? ಇನ್ನೊಬ್ರು ಮದುವೆ ಆಗ ಕಾರಣ ನಮ್ಮಮ್ಮನೇ ತಾನೇ ಕಾರಣ.
ಅವಳೇ ಕಾರಣ. ಹ್ಞೂ ಕಾರಣ. ಚೆನ್ನಾಗಿ ನೋಡ್ಕೊಂಡಿದ್ರೆ ಗಂಡನ್ನ ಅವಳ್ಯಾಕೆ ಮದುವೆ ಆದನು?
ಹ್ಞೂ ಹೌದು, ನಮ್ಮಪ್ಪ ತುಂಬ ಒಳ್ಳೆಯವರು, ನಂತರ ತುಂಬ ಒಳ್ಳೆಯವರೇ.
ಅವನು ಒಳ್ಳೆ ಹುಡುಗ, ಒಳ್ಳೆ ಹುಡುಗ ಅವನು. ನಾನು ಹೊಗಳ್ತಿದ್ದೆ ಅವನು, ತುಂಬ ಒಳ್ಳೆ ಹುಡುಗ, ನಂಗೆ ಇಷ್ಟ ಆಗಿತ್ತು ಅವನು.
ಆದರೆ ಹ್ಞೂ ನಮ್ಮಮ್ಮ ಅಷ್ಟು ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಹ್ಞೂ
ಅದಕ್ಕೆ ಏ ಮಂಡತನ ಮಾಡೋದು, ಹೇಳಿದ ಮಾತು ಕೇಳಲ್ಲ, ಮಾಡು ಅಂದಿದ್ದು ಮಾಡಂಗಿಲ್ಲ, ಬಾಯಿ ಬಂದಂಗೆ ಬೈಯೋದು, ಅದು ಮಾಡು ಅಂದಿದ್ದು ಅದೇನು ಮಾಡ್ತಿರ್ಲಿಲ್ಲ.
ಬೈಯೋದು ಕೆಟ್ಟ ಕೆಟ್ಟ ಮಾತಲ್ಲಿ. ಹ್ಞೂ
ಅವನೇ ಮಾಡ್ಕೊಡೋನು, ತಿಂಡಿ ಎಲ್ಲ ಮಾಡ್ಕೊಡೋನು. ಕೆಲ್ಸಕ್ಕೆ ಹೋಗ್ಬೋದು. ಕೂಲಿ ಒಂದು ಹೋಗೋದು ಬಿಟ್ಟರೆ ಇನ್ನೇನಕ್ಕೂ ಇಷ್ಟನೇ ಆಯ್ತಿಲ್ಲ ಅದಕ್ಕೆ ಮಾಡೋಕ್ಕೆ. ಒಂದು ದಿವಸನೂ ನನ್ನ ಮಗ
ಒಂದು ನಿಮಿಷ ಇರಿ ಗೈಸ್, ಖುಷಿ ಸೌಂಡ್ ಮಾಡ್ತಾನೆ ಇದ್ದಾನೆ. ಖುಷಿ ಖುಷಿ ಒಂದು ನಿಮಿಷ ಸುಮ್ಮನಿರ್ ಮಗನೇ,
ರೂಮಲ್ಲಿ
ಕರ್ಕೊಂಡೋಗಿ ಅವನು ಸುಮ್ಮನೆ ಇರಲ್ಲ, ಅವಂದೇ ಯಾರ್ದೋ ವಾಯ್ಸ್ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾ ಇರುತ್ತೆ. ಹಾಂ ಹೇಳಿ ಇವಾಗ.
ನನ್ನ ಮಗ ನನಗೆ ಅನ್ನೋದೇ ಪ್ರೀತಿನೇ ಇಲ್ಲ ಅದಕ್ಕೆ ಯಾವತ್ತೂ.
ಹ್ಞೂ
ಮಗ ನನ್ನ ಮಗಳು, ನಾನೇನು ಮಾಡಿದೆ, ಇವನು ಅವಳು ಇನ್ನೊಬ್ಳನ್ನ ಮದುವೆ ಆದ್ನಲ್ಲ, ನಾನು ಅವಳನ್ನ ಹುಡುಗಿ ಬಸ್ರಿಲಿ ಕರ್ಕೊಂಬರ್ಲಿಲ್ಲ, ಅವ್ರ ಮನೇಲೇ ಬಿಟ್ಬಿಟ್ಟೆ. ಅವ್ರಿಗೆ ಕಾಣ್ ಬರಲಿ, ಬಡವರು, ತುಂಬ ಬಡವರು ಅವರಪ್ಪ ಅವರು.
ಅವ್ರು ನಮ್ಮ ಅಪ್ಪ ಮನೆ ಬಡವರು. ಹ್ಞೂ
ಆದ್ರೂ ನಾನು ನೋಡ್ಕೊತೀನಿ ಅಂತೇಳಿ ಮಾಡಿಬಿಟ್ಟೆ.
ಮಾನೆ ನಾನೇ ಹುಡುಕಿ ಓಡಾಡಿ ಎಲ್ಲ ಸೇರಿ ಅಲ್ಲಿ ಊರಿಗೆಲ್ಲ ಹೋಗಿ ಒಬ್ಬೊಬ್ಬರು ಎಲ್ಲ ಸೇರಿ ಮಾಡಿದೆ.
ಹ್ಞೂ
ಮಾಡಿದ್ದಕ್ಕೆ ಎರಡು ಮಕ್ಕಳಾದವು ಅಂತ ಪುಣ್ಯಕ್ಕೆ ಅವನು ಇವಳು ಸರಿಯಾಗಲಿಲ್ವಲ್ಲ, ಅವನು ಬೇರೆ ಕಡೆ ದಾರಿ ಇಟ್ಕೊಂಡ. ದಾರಿ ಇಟ್ಕೊಂಡ್ರೂ ಬೇಜಾರಾಗಲಿಲ್ಲ ನನಗೆ. ಇವಳು ಸರಿಯಾಗಿದ್ರೆ ಅವನು ಯಾಕೆ ಹಂಗೆ ಮಾಡ್ತಿದ್ದ, ಇವಳೇ ಸರಿ ಇಲ್ಲ, ಹೇಳಿದ ಮಾತು ಕೇಳಲ್ಲ, ಹಂಗೆ ಮಾಡ್ತಾಳೆ.
ಅವಾಗಿಂದ ಗೈಸ್ ಚಿಕ್ಕ ವಯಸ್ಸಿಂದನೂ ಇದ್ದೇ ಬುದ್ಧಿ.
ಚಿಕ್ಕ ವಯಸ್ಸಿಂದಲೂ ತಿದ್ದಿದ್ದೀನಿ ನಾನು, ಹಿಂಗೆ ಸರಿ ಆಯ್ತಲ್ಲ, ಹಿಂಗೆ ಸರಿ ಆಯ್ತಲ್ಲ, ಹಿಂಗೆ ಸರಿ ಆಯ್ತಲ್ಲ, ಏನು ಮಾಡಿದ್ರು ಸರಿ ಆಗಲಿಲ್ಲ.
ಹ್ಞೂ ಹ್ಞೂ
ಅವನು ನಮ್ಮ ಆ ಹುಡುಗಿ ಅಲ್ಲೇ ಹುಡ್ತು, ಆ ಹುಡುಗಿ ಅವ್ರ ಮನೇಲಿ ಬಿಟ್ಬಿಟ್ಟೆ ಬಿಟ್ರು. ಅಯ್ಯೋ ಜನ ಎಲ್ಲ ಅಯ್ಯೋ ಹುಡುಗಿ ಹುಟ್ಲು ಬಡತನ, ಅವ್ರ ಅಪ್ಪನೇ ಅಂತ ಬಡತನ ಹೆಂಗೆ ಮಾಡೋರು ಏನು ಮಾಡೋರು. ಆವಾಗ ಹೋಗ್ಬಿಟ್ಟು ಕರ್ಕೊಂಬಂದೆ. ಕರ್ಕೊಂಬಂದು ಇಲ್ಲಿ ನಾನು ಬಡತನ ಮಾಡಿ ತಿರ್ಗತಾನೆ ಕಳಿಸಿದೆ, ಅವರು ಚೆನ್ನಾಗಿ ಇಟ್ಕೊಳ್ಳೇ ಇಲ್ಲ. ಕರ್ಕೊಂಬಂದು ಅಯ್ಯೋ ಅಯ್ಯೋ ಅವನು ಅಲ್ಲ ಚೇಂಜ್ ಆಗ್ಬಿಟ್ಟಿದ್ನ ಅವನು, ಫುಲ್ಲು ನೋಡ್ಕೊತಿರ್ಲಿಲ್ವಾ, ಅವ್ರು ಚೆನ್ನಾಗಿ ನೋಡ್ಕೊಳ್ಳಲ್ಲ ಹೆಂಡ್ತಿ, ಇಲ್ಲ ಬೆಲ್ಲ ಇಲ್ಲ ಬೆಲ್ಲ ಅಂದ್ಕೊಂಡು. ಗಂಡ ಅಂದರೆ ಅಷ್ಟು ಇಷ್ಟಪಟ್ಟರೆ ಪ್ರೀತಿ ಮಾಡ್ಕೊಂಡು ಊಟ ತಿಂಡಿ ಕೊಡೋದು, ಸ್ನಾನ ಮಾಡಿಸೋದು, ಬಟ್ಟೆ ಒಗೆಯೋದು, ಅವಳಾಗ ಮಾಡ್ತಿದ್ಲು. ಅವಳು ಹೇಳಿದ್ಲು ನನಗೆ, ನಾನು ಕೋರ್ಟ್ಗೆ ಹಾಕ್ಬೇಕು, ನ್ಯಾಯ ಮಾಡಬೇಕು ಅಂತೆಲ್ಲ ಹೋದೆ ಅವ್ರ ಊರಿಗೆ. ಅವಳು ಹೇಳಿದ್ಲು ಚಿಕ್ಕ ಹೆಂಡ್ತಿ, ಅಮ್ಮ ಬೇಡ, ನಾನು ಆಗಬಾರ್ದಾಗಿತ್ತು ಆಗ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕೆ ಹೋಗಬೇಡಿ, ನಾವು ಚೆನ್ನಾಗಿ ನೋಡ್ಕೊತೀವಿ, ಅವಳನ್ನು ಚೆನ್ನಾಗಿ ಸಾಕ್ಯಂತೀವಿ, ನಾ ನಾನು ಮಾಡ್ಕೊಂಡಿದ್ದು ತಪ್ಪಾಯಿತು ಅಂತ ಎಲ್ಲ ನನಗೆ ಬುದ್ಧಿ ಹೇಳಿ ನ್ಯಾಯಪಾಯ ಮಾಡೋಕ್ಕೆ ಕೋರ್ಟ್ಗೆ ಹಾಕೋಕ್ಕೆ ಬಿಡಲಿಲ್ಲ. ಅವಳೇ ಮಾ ಎಲ್ಲ ನಾನೇ ನೋಡ್ಕೊತೀನಿ ಅಂತ ಹೇಳಿದ್ಲ, ಬಿಟ್ಬಿಟ್ಟು ಬಂದೆ. ಅಂದಳು ಅವರಪ್ಪ ಮನೆಗೆ ಹೋದ್ಲು ಗಂಡನ ಕರ್ಕೊಂಡು. ಇವಳಿಗೇನು ನೋಡ್ಕೊಂಡಿಲ್ಲ, ಕೂಲಿ ಮಾಡ್ಕೊಂಡು ತಿನ್ನೋದು, ಮಾಡ್ಕೊಂಡು ಉಣ್ಣೋದು, ಅವ್ರ ಮಾವ ಅತ್ತೆನೇ ಸಾಕ್ಯಂಡ್ರು. ಹಂಗೇ ಇಲ್ಲ. ಆಮೇಲೆ ಅವ್ರ ಮಾವ ತಂದು ಇಲ್ಲಿ ಕಳಿಸ್ಬಿಟ್ಟು ಹೋದ. ಕಳ್ಸೋದ್ನ ಅಂತ ನನ್ನ ಮಗನೇ ಬೇಜಾರು ಮಾಡ್ಕೊಳ್ಳ, ನನ್ನ ಸೊಸೆನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಮಾಡಿಕೊಂಡ್ರು, ಇಟ್ಕೊಂಡ್ರು, ಸಾಕ್ಯಂಡ್ರು. ಆದರೆ ಇದ್ರ ಬಾಯಿ ಸರಿ ಇಲ್ಲ,
ನಮ್ಮಮ್ಮನ ಬಾಯಿ ಸರಿ ಇಲ್ಲ ಗೈಸ್, ಬರೀ ಕೆಟ್ಟ ಮಾತು ಮಾತಾಡೋದು, ಎಲ್ಲಿ ಕಲ್ತ್ಕೊಂತ ಗೊತ್ತಿಲ್ಲ.
ಸರಿ ಇಲ್ಲ. ಹುಟ್ಟನು ಜಾಸ್ತಿ,
ನಮ್ಮ ಅಜ್ಜಿಗೆ ಮತ್ತೆ ನಮ್ಮ ತಾತಂಗೆ ನಮ್ಮ ಮಾಮಂಗೂ ಸಹ ಬಿಟ್ಟಿಲ್ಲ ಬೈಯೋದ. ಯಾರ ಇರಲಿ ಹೆಂಗಾರ ಇರಲಿ ಬೈಯೋದು ಈ ಥರ ಎಲ್ಲ ಮಾಡ್ತಾರೆ.
ಎಲ್ಲರಿಗೂ ಬೇಜಾರು. ಬರೀ ಕೆ ಸಣ್ಣ ಕೆಳಗಲ್ ಮಾತೆಯ ನಮಗೆಲ್ಲ ಸಹಿಸೋಕ್ಕಾಯ್ತಿರ್ಲಿಲ್ಲ.
ಹ್ಞೂ ಇಷ್ಟ ಆಗಲ್ಲ ಯಾರ ತಾನೇ ಕೇಳ್ತಾರೆ.
ಏಯ್ ಏನು ಅನ್ಬೇಡ ಅಂದ್ರೆ ನನಗೆ ಬೈ.
ನಮ್ಮ ಅಜ್ಜಿ ಇರಲಿ ನಮ್ಮ ತಾತ ಅವ್ರ ಅಪ್ಪಂಗೇನೆ ಬಿಟ್ಟಿಲ್ಲ. ತಾತಂಗೆ ಕೈಯಲ್ಲಿ ಕಚ್ಚಿದ್ದು ಹೊಡಿಯೋದು ಅದೇನಪ್ಪ ಮೆಣ್ ತಲೆನೇ ಸರಿ ಇಲ್ಲ ಏನೋ. ಎಲ್ಲದಕ್ಕೂ ಚೆನ್ನಾಗೈತೆ, ಈ ಕೆಟ್ಟ ಮಾತು ಮಾತಾಡೋಕೆ ಚೆನ್ನಾಗಿರುತ್ತೆ ಬೈಯೋದಕ್ಕೆ.
ಎಲ್ಲ ಚೆನ್ನಾಗೈತೆ, ಎಲ್ಲ ಮಾತಾಡುತ್ತೆ, ಎಲ್ಲ ಆಗಿ.
ಇನ್ನೊಬ್ರ ಮನೆ ಕೆಲಸ ಮಾಡಕ್ಕೆ ಹೋಗಿ ಚೆನ್ನಾಗಿರುತ್ತೆ, ನಮ್ಮ ಮನೆ ಕೆಲಸ ಮಾಡಲ್ಲ.
ಹ್ಞೂ
ಅಲ್ಲಿಂದ ಗಂಡ ಮನೆಯಿಂದ ಬಂದರು ಓಕೆ, ನಮ್ಮ ಮಾಮಾರ ಮನೇಲಿ ಚೆನ್ನಾಗಿ ಮನೆ ಕೆಲಸ ಮಾಡಿಕೊಂಡು ತೋಟ ಕೆಲಸ ಮಾಡ್ಕೊಂಡು ಹೊಸ ಇದ್ದು ಅದನ್ನೆಲ್ಲ ನೋಡಿಕೊಂಡು ಕುರಿ ಇತ್ತು ಅದೆಲ್ಲ ನೋಡ್ಕೊಂಡು ಇದ್ದಿದ್ರೆ ಹೆಂಗಿರ್ಬೋದಿತ್ತು. ಒಂದು ಮನೆ ಕಟ್ಟಿಸ್ಕೊಟ್ರು ನಮಗಂತವ, ಸಪ್ರೇಟಾಗಿದ್ರು, ನಮ್ಗೆ ಓದಿಸಿದ್ರು ನಮ್ಮ ಮಾಮ ಮಾವ ಮತ್ತೆ ಅವರೆಲ್ಲ. ಅದ್ಯಾವುದೂ ನಮ್ಮ ಅಮ್ಮ ತಲೆಗೆ ಹಾಕೊಳ್ಳಿಲ್ಲ, ಏನಿಲ್ಲ ಬಿಡು ಇದೀನಿ.
ಅವ್ರ ಅಣ್ಣ ಇವಾಗ ಬಂದಾಗ್ಲೂ ಅವಾಗ್ಲೂ ನೀನು ಕೂಲಿ ಹೋಗ್ಬೇಡ, ಕೂಲಿ ಹೋಗ್ಬೇಡ, ನಮ್ಮ ಮನೆ ಕೆಲಸ ಮಾಡಿ, ನಿನ್ಗೆ ಹುಷಾರಿರಲ್ಲ, ಕೆಮ್ಮು ಬರ್ತೈತೆ, ರಕ್ತ ಬರ್ತೈತೆ, ಮನೆ ಕೆಲಸ ಮಾಡ್ಕೊ, ಮನೆ ಕೆಲಸ.
ಚೆನ್ನಾಗಿರು, ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರು ಅಂತ
ಅವಾಗಲೂ ಹೇಳ್ದ, ಇವಾಗಲೂ ಹೇಳ್ದ. ಅದು ಯಾ ತಲೆಗೆ ಹಾಕೊಳ್ಳಿಲ್ಲ,
ತಲೆಗೆ ಹಾಕೊಳ್ಳಿಲ್ಲ.
ಇವಾಗ ಸು- ಈ ಸಿಚುಯೇಷನ್ ಇವಾಗ ಎಲ್ಲಿದೆ ನಿಮ್ಮಮ್ಮ?
ಮಾಡ್ಕೊಳ್ಳಿಲ್ಲ ಕೆಲಸ.
ಬೇರೆಯವ್ರೆ
ಈಗ ಬೇರೆ ನಾನೇ
ಎಲ್ಲಾರು ಪ್ರಶ್ನೆ ಕೇಳ್ತಾ ಇರ್ತಾರಲ್ಲ.
ಬೇರೆಯವ್ರು ಇದ್ದಾರೆ.
ನಾನೇ ನಾನೇ ಬೇರೆ ಮನೆ ಮಾಡಿ ಅಲ್ಲಿ ಎಲ್ಲ ಸಾಮಾನೆಲ್ಲ ಕೊಟ್ಟು ಅಲ್ಲಿ ಬೇರೆ ಇದ್ದೆ.
ಏನೇ ಆದ್ರೂ ಆ ಮಗಳು ಅನ್ನೋ ಪ್ರೀತಿ ಇರುತ್ತಲ್ವ, ಹಾಂ, ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ.
ಪ್ರೀತಿಗೋಸ್ಕರ ಅಲ್ಲ, ಗೋಲಿ ಬೀಳ್ತಾಳೆ, ಹೊರ್ಗಡೆಗೆ ಹೋಗ್ತಾಳೆ, ಎಲ್ಲರ ಬರಿಯಾಗಿ ಆಡ್ಬಿಡ್ತಾಳೆ.
ಏನು ಮಾಡುತ್ತೆ ಅಂದರೆ, ಹೋದ್ಸಲ ನಾನು ಇನ್ನು ಬೆಂಗಳೂರಲ್ಲಿ ಇದ್ದೆ ಅನ್ಸುತ್ತಲ್ವ, ನನ್ನ ತಂಗಿ ಮದುವೆನೂ ಆಗಿರಲಿಲ್ಲ, ಎಲ್ಲೇ ಹೋಗ್ಬಿಟ್ಟೈತೆ. ನಮ್ಮ ಮನೆಗೂ ಇರಲಿಲ್ಲ, ಏನು ಜಗಳ ಮಾಡ್ಕೊಂಡು ಹೋಯ್ತು. ಸುಮಾರು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದೆನೇ ಅನ್ಸ್ಕೊಳ್ಳಿ. ಅವಾಗ ನಾನು ಇನ್ನು ಚಿಕ್ಕ ಹುಡುಗ ಹೋಗಿದ್ದು, ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಇರೋದು. ಮುಂಚೆ ನಾವು ಯಾರಿಗೂ ಅಷ್ಟು ಪರಿಚಯ ಇರಲಿಲ್ಲ. ಇವಾಗ ಆ ಥರ ಇರೋಕ್ಕೂ ಆಗಲ್ಲ. ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀರಾ, ಹಾಗೆ ನೀವೆಲ್ಲ ಕೇಳ್ತೀರಾ. ನಮ್ಮ ಮನೇಲಿ ಸುಮ್ಮನೆ ಇರು ಅಂದ್ರೂ ಇರಲ್ಲ ನಮ್ಮ ಜೊತೆ. ನಾನು ಹೋಗಿ ಅಂತಲೇ ಹೇಳಿಲ್ಲ ಗೈಸ್. ನೀವೆಲ್ಲ ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಅಮ್ಮ ನೋಡ್ಕೊಳಕ್ಕಾಗಿಲ್ಲ ಓಡಿಸಿದ್ಯಾ ಅಂತ. ನೀವೇನೇ ಅಂದ್ಕೊಳ್ಳಿ, ನಾನಂತೂ ಓಡಿಸಿಲ್ಲ. ಅವ್ರು ಯಾವತ್ತಾರ ಬರಲಿ ನಾನು ಸೇರ್ಸ್ಕೊತೀನಿ, ಆದರೆ ಸುಮ್ಮನೆ ಇರಬೇಕು. ನಾನು ಎಷ್ಟು ಒಂದು ಅಜ್ಜಿ ಜೊತೆ ಇದ್ದಾಗಿಂದ ಸುಮ್ಮನೆ ಇದ್ದೀನಿ, ಏನಾರ ಮಾಡ್ಕೊಳ್ಳಿ ಬಿಡು, ಅಲ್ಲಿ ಗೊತ್ತಾಗಲ್ಲ ನಮ್ಮ ಅಮ್ಮಂಗೆ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಸೊಸೆಯಾಗಿ ಬಂದಿರೋರು ಯಾರು ಕೇಳ್ತಾರೆ?
ಯಾರು ಕೇಳ್ತಾರೆ ಇವತ್ತಿನ ಕಾಲದಲ್ಲಿ?
ಹ್ಞೂ ಆದ್ರೂ ಮೂರ್ನಾಲ್ಕು ವರ್ಷ ನೋಡ್ಕೊಂಡಿದ್ದಾಳೆ.
ಹೇಳೋ ಕೆಟ್ಟ ಮಾತು.
ಅದು ಏನೋ ಕಾಯಿಲೆ ಬಂದಿತ್ತಲ್ಲ, ಹಾಂ, ಟಿ ಬಿ ಕಾಯಿಲೆ.
ಟಿ ಬಿ
ಅವಾಗ ಎಷ್ಟು ಕಷ್ಟ ಇತ್ತು ಗೊತ್ತಾ ಗೈಸ್, ಎಷ್ಟು ಕಷ್ಟ. ಅಷ್ಟು ಟೈಮಲ್ಲಿ ಚೆನ್ನಾಗಿ ನೋಡ್ಕೊಂಡು ಹಾಸ್ಪಿಟ್ಲಲ್ಲಿ ತಿಂಗಳಾನುಗಟ್ಲೆ ಹಾಕೊಂಡು ಅಡ್ಮಿಟ್ ಮಾಡ್ಕೊಂಡು ಇ ಎಸ್ ಐಯಿಂದ ನೋಡ್ಕೊಂಡಿದ್ದೀವಿ. ಅದು ಜ್ಞಾನನೇ ಇಲ್ಲ. ಹ್ಞೂ ಚೆನ್ನಾಗಿ ನೋಡ್ಕೊಂಡವ್ರೆ ಬಿಡು, ಹೋಗ್ಲಿ ಸುಮ್ಮನೆ ಆರಾಮಾಗಿರೋಣ, ಸುಮ್ಮನೆ ಬಾಯಿ ಮುಚ್ಕೊಂಡು ಮಕ್ಳು ನೋಡ್ಕೊಂಡಿರೋಣ. ಹ್ಞೂ ಹ್ಞೂ ಈಗ ಏನಾರ ಮಾಡ್ತಾ ಇರಲಿ, ಹಿಂಗೆ ಇಂಡೈರೆಕ್ಟಾಗಿ ಮಾತಾಡೋದು, ಆಮೇಲೆ ಡೈರೆಕ್ಟಾಗಿ ಬೈಯೋದು, ಹ್ಞೂ ಹೇಳೋದು, ಅಕ್ಕಪಕ್ಕದ ಮನೆಗೆ ಹೋಗ್ಬಿಟ್ಟು ಹೇಳೋದು, ಹ್ಞೂ ಬೇಕು ಬೇಕು ಅಂತವ.
ಆ ಕಡೆ ಈ ಕಡೆ ಮನೆಗೆಲ್ಲ ಹೇಳ್ಕೊಳ್ಳೋದು, ಇಲ್ದಿದ್ದೆ ಅರ್ಧ ಹೇಳೋದು.
ಸೊ ನಮ್ಮ ಅಮ್ಮನ ಬುದ್ಧಿ ಈ ಥರ. ನೀವೆಲ್ಲ ಅಂದ್ಕೊಂಡಿದ್ದೀರಾ ಸರಿ ಇಲ್ಲ, ನಾನೇ ಸರಿ ಇಲ್ಲ, ನಿನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ ಅಂತ. ಎಷ್ಟೋ ಜನ ಕಮೆಂಟು ಹಾಕ್ತೀರಾ.
ಎಲ್ಲ ಸರಿ
ಸೊ ಅವ್ರು ಯಾವತ್ತಿದ್ರೂ ಎಲ್ಲ ಕಡೆ ಸುತ್ತ ನಾವು ಹೋಗಿ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕಿದ್ರು, ಎಲ್ಲೆಲ್ಲಿ ಸುತ್ತಾಡೋಕ್ಕಾಗುತ್ತೋ ಅವರೆಲ್ಲ ಸುತ್ತಾಡ್ಕೊಂಡು ಬರಲಿ, ಕೊನೆಗೆ ಆಗಲ್ಲ ಅನ್ನೋ ಟೈಮಲ್ಲಿ ಬರಲಿ, ಅವಾಗ ನೀವೇ ನೋಡ್ಕೊಳ್ಳಿ ಅಂತ ಎಲ್ಲ ಕಮೆಂಟ್ ಹಾಕಿದ್ದಾರೆ. ಸೊ ಅದೇ ಕತೆನೇ ಆಗೋದು. ಸೊ ಅವ್ರಿಗೆ ಎಷ್ಟು ದಿನ ನಮ್ಮಮ್ಮ ಅಷ್ಟೇ, ಇವಾಗ ಎಲ್ಲ ಕಡೆ ಚೆನ್ನಾಗಿ ಚೆನ್ನಾಗೈತಲ್ವ ಆರೋಗ್ಯ, ಚೆನ್ನಾಗಿ ಆಡ್ಕೊಂಬರುತ್ತೆ. ಎಲ್ಲ ಆರೋಗ್ಯ ಹಾಳಾದಾಗ ನಾನೇ ತಾನೇ ನೋಡ್ಕೋಬೇಕು. ಹಾಸ್ಪಿಟ್ಲಲ್ಲಿ ಹಾಕೊಂಡು ಅಡ್ಮಿಟ್ ಮಾಡ್ಕೊಂಡು ತಿಂಗಳಾನುಗಟ್ಲೆ ನೋಡ್ಕೊಂಡಿದ್ದೀನಿ ನಾನು ಇ ಎಸ್ ಐಲಿ. ನನ್ನ ಕೆಲ್ಸಕ್ಕೆ ಬರೋದು, ನೈಟಲ್ಲಿ ಓಡೋಗೋದು, ಕರ್ಕೊಂಬರೋದು, ಓಡೋಗೋದು, ಕರ್ಕೊಂಬರೋದು, ಇಂಥ ಮಿನಿಮಮ್ ಮೂರು ತಿಂಗಳು ಗೈಸ್ ಟಿ ಬಿ ಕಾಯಿಲೆ. ಪ್ರತಿದಿನ ಹೋಗಿದ್ದೀನಿ ಹಾಸ್ಪಿಟ್ಲಿಗೆ, ಪ್ರತಿದಿನ ಕರ್ಕೊಂಡೋಗಿದ್ದೀನಿ.
ನಾವೂನು ಟ್ಯಾಬ್ಲೆಟ್ ನುಂಗ್ಬೇಕಾಯ್ತು.
ಬೆಳಗ್ಗೆ ನಾಲ್ಕು, ಮಧ್ಯಾಹ್ನ ನಾಲ್ಕು, ಸಂಜೆ ನಾಲ್ಕು, ಹನ್ನೆರಡು ಮಾತ್ರ ನುಂಗಿಸ್ತಿದ್ದೀನಿ ನಾನು ಟಿ ಬಿ ಕಾಯಿಲೆ ಬಂದು. ಸತ್ತೇ ಹೋಗ್ತಾರೆ, ಉಳ್ಕೊಳ್ಳಲ್ಲ ಅಂತ ಎಲ್ಲ ಹೇಳ್ಬಿಟ್ಟಿದ್ರು. ಆದರೆ ನಾನು ಉಳಿಸ್ಕೊಂಡಿದ್ದೀನಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಆದ್ರೂ ಅದಕ್ಕೆ ಇದೇ ಇಲ್ಲ. ನಾನು ಯಾಕೆ ಬದುಕಿದ್ದೀನಿ ಅಂದ್ಬಿಡು, ಸಾಯ್ತೀನಿ ಬಿಡು, ಬರೀ ಇಂಥ ಮಾತುಗಳೇ ಮಾತಾಡೋದು.
ಅದಕ್ಕೆ. ಹ್ಞೂ
ಸಾಯಿ ಸಾಯರ್ನ ಯಾರು ಹಿಡ್ಕೊಳಕ್ಕಾಗಲ್ಲ ಅಲ್ವಾ ಗೈಸ್. ನಾನು ತಲೆನೇ ಕೆಡ್ಸ್ಕೊಳ್ಳಿಲ್ಲ. ಆ ಥರ ಎಲ್ಲ ಮಾತಾಡೋಕ್ಕೆ ಇತ್ತೀಚೆಗೆ ಶುರು ಮಾಡ್ತು. ನನಗೆ ನನಗೆ ತುಂಬ ಬೇಜಾರಾಗೋಯ್ತು. ಹೆಂಗೆ ಬೇಕಂದಾಗ ಬೇಕಂದಾಗ ಬೈಯೋದು. ನನಗೆ ಹೇಳ್ಕೊಳಕ್ಕೆ ಇಷ್ಟ ಇರಲಿಲ್ಲ ನಮ್ಮ ಅಮ್ಮನ ಬಗ್ಗೆ. ಯಾಕಪ್ಪ ಅಂದರೆ ನಂದೇ ತಾನೇ ಮರ್ಯಾದೆ ಹೋಗೋದು ಹೇಳ್ಕೊಂಡ್ರೆ. ಸೊ ನಮ್ಮೂರಲ್ಲಿ ಎಲ್ಲರಿಗೂ ನಮ್ಮಮ್ಮ ಬಗ್ಗೆ ಗೊತ್ತು, ಏ ಹ್ಞೂ ನಿಮಗೆ ಗೊತ್ತಿಲ್ಲ ಅಷ್ಟೇ.
ನಮ್ಮೂರವ್ರಿಗೆ ಗೊತ್ತು, ನಿಮ್ಗಳಿಗೆ ಗೊತ್ತಿಲ್ಲ ಅಷ್ಟೇ.
ನೀವೆಲ್ಲ ಅನ್ಕೋತೀರ ನಿಮ್ಮದೇ ತಪ್ಪು, ನೀವು ಯಾಕೆ ಕರ್ಕೊಂಬಂದು ಏನೇ ತಪ್ಪಾಗಲಿ ನೀವು ಏನೇ ಮಾಡಿ ನೀವು ನೋಡ್ಕೋಬೇಕು ಅಂತಲೇ ಕಮೆಂಟ್ ಹಾಕ್ತೀರಾ. ಹೌದು, ನಾನೇ ನೋಡ್ಕೋಬೇಕು, ನಿಮ್ಮಮ್ಮಂಗೆ ಗೊತ್ತಾಗಲ್ಲ ಅಂತ ಗೊತ್ತಾಗಲ್ಲ ಅಂತ ನಾನೇ ನೋಡ್ಕೋಬೇಕು. ಎಷ್ಟು ಅಂತ ಸಹಿಸ್ಕೋತೀರಾ? ಅವ್ರಿಗೆ ಆಗಲ್ಲ ಅನ್ನೋ ಟೈಮ್ ಬರುತ್ತೆ, ಆ ಟೈಮಲ್ಲಿ ನೋಡ್ಕೋತೀನಿ ಅವ್ರಿಗೆ
ಯಾವಾಗ ಎದ್ದೇಳಕ್ಕೆ ಕೂತ್ಕೊಳ್ಳ ಎದ್ದೇಳಕ್ಕೆ ಆಗ್ದಂಗೆ ಆಗುತ್ತಲ್ಲ, ಅವಾಗ ನೋಡ್ಕೋಬೇಕು
ಅಷ್ಟೇ. ಇವಾಗ ಎಲ್ಲೆಲ್ಲಿ ಸುತ್ತಾಡ್ತಾರೆ ಸುತ್ತಾಡ್ಲಿ ಅಂತಲೇ ಬಿಟ್ಟಿದ್ದೀನಿ.
ಸುತ್ತಾಡ್ಕ ಅಂತ.
ನಾವು ನೋ ಸ ನೋಡೋವಷ್ಟು ನೋಡಿದ್ದೀವಿ, ಸಾಕಾಗೋಷ್ಟು ಸಾಕಾಗೈತೆ.
ನನಗೆ ಬೇಜಾರಾಗ್ಬಿಟ್ಟಿತ್ತು, ಇಲ್ಲಿರೋದು ಬೇಜಾರಾಗಿತ್ತು.
ಹ್ಞೂ ಹ್ಞೂ
ಅವ್ರು ಭಾಳ ಹಾಳು ಮಾಡ್ಬಿಡ್ತಾಳೆ, ನಮ್ಮನೇಲಿ ಇರೋದು ಬೇಡ, ಅವ್ರು ಬೇಡ, ಇವ್ರು ಭಾಳ ಹಾಳು ಮಾಡ್ತಾರೆ. ನನ್ನ ಮಗೇನು ಕೇರ್ ಮಾಡಲ್ಲ.
ಊರಿಗೆ ಹೋಗಿದ್ದಲ್ಲ, ಹಾಂ ಅವಾಗಲೂ ಅಷ್ಟೇ, ಅಲ್ಲೂ ಎಲ್ಲರ ಕೊಟ್ಟು ಜಗಳಕ್ಕೆ ಹೋಗೋದು.
ಹ್ಞೂ,
ಯಾ ಇವಾಗ ನಮ್ಮಲ್ಲಿ ಮುಂಚೆ ನಮ್ದು ಏನು ಡೈರಿ ಇರಲಿಲ್ಲ, ಏನು ಇದೇನು ರೇಷನ್ ಗೀಷನ್ ಏನು ಕೊಡ್ತಿರ್ಲಿಲ್ಲ. ಇವಾಗ ತುಂಬ ಜನ ಬರ್ತಾರೆ, ಯಾರು ಇಲ್ಲಿ ಎಲ್ಲರ ಮುಂದೆ ಮನೇಲಿ ಬೇರೆ ಬೇರೆ ಮಕ್ಳ ಜೊತೆ ಜಗಳಾಡೋದು, ಬೇರೆ ಬೇರೆ ಕೊಟ್ಟು ಜಗಳಾಡಿದ್ರೆ ಹೊರಗಡೆಯಿಂದ ಬಂದಿರ್ತಾರೆ, ಅವ್ರ ಮುಂದೆ ಮುಂದೆನೇ ಕೆಟ್ಟ ಕೆಟ್ಟ ಮಾತಲ್ಲಿ ಮಾತಾಡಿದ್ರೆ ಹೆಂಗೆ ಅನ್ಸುತ್ತೆ?
ಅವನೇ ಬಾಯಿಗೆ ಬಂದಂಗೆಲ್ಲ ಬೈದೆ.
ಹ್ಞೂ ಅದಕ್ಕೋಸ್ಕರ ಅಜ್ಜಿನೇ ಹೇಳಿದ್ದು, ಅಲ್ಲಿಗೂ ಬರಬೇಡ ಇಲ್ಲಿಗೂ ಬರಬೇಡ, ಸಪ್ರೇಟಾಗಿರು, ನಾನು ರೇಷನ್ ಕೊಡ್ತೀನಿ, ನೀನು ದುಡ್ಕೊಂಬಂದು ಕೊಡು. ಯಾಕಪ್ಪ ಬೇಕು ಈ ವಯಸ್ಸಲ್ಲಿ ದುಡ್ಕೊಂಡು ತಿನ್ನುವಂಥದ್ದು?
ಇಲ್ಲಿ ಇಲ್ಲಿ ಸಪ್ರೇಟಾಗಿ ಇರ್ಸಕ್ಕೆ ಹೋದರೆ ದುಡ್ಡು ದೋಸೆ ಅಡ್ವಾನ್ಸು ಬಾಡಿಗೆ ಅದೇ.
ಆಗಲ್ಲ ಇಲ್ಲಿ. ಹಾಂ ಇಲ್ಲಿ ಸಪ್ರೇಟಾಗಿ ಇರಲ್ಲ, ಕೆಲಸ ಸಿಗ್ಬೇಕಲ್ಲ. ಕೆಲಸ ಮಾಡೋಕ್ಕೆ ನಮ್ಮಮ್ಮ ಕೈಲಾಗಲ್ಲ. ಕೆಲಸ ಒಂದು ವಾರ ಕೆಲಸ ಮಾಡುತ್ತೆ, ಒಂದು ವಾರದಲ್ಲಿ ತಿಂಗಳನ್ಗಟ್ಲೆ ತಿನ್ಕೊಂಡು ಐತಿ ಈಗ. ಆ ಥರ ಅಷ್ಟೇ.
ಅಲ್ಲೂ ಅಷ್ಟೇ, ಊರಲ್ಲೂ ಅಷ್ಟೇ ಕೆಲಸ ಮಾಡಲ್ಲ.
ಇನ್ನೊಬ್ರ ಮನೇಲಿ ಕೆಲಸ ಮಾಡ್ಕೊಂಡೈತೆ, ಅದೇ ನಮ್ಮ ಮನೇಲಿ ಮಾಡಲ್ಲ ಕೆಲಸನ, ಅದೇನಕ್ಕೂ ಗೊತ್ತಿಲ್ಲ.
ಏನು ಸಣ್ಣ ಪುಟ್ಟದ್ದು ಮಾಡುತ್ತಷ್ಟೇ, ದೊಡ್ಡ ದೊಡ್ಡದೇನು ಮಾಡಲ್ಲ.
ಹಾಂ ದೊಡ್ಡ ದೊಡ್ಡ ಮಾಡೋಕ್ಕಾಗಲ್ಲ, ಅದು ಜೀವನಕ್ಕೆ ಏನು ಬೇಕೋ ಅಷ್ಟು ಮಾಡ್ಕೊಂಡು ಹೊರಗಡೆ ತಿನ್ಕೊಂಡು ಆರಾಮಾಗೈತೆ. ನಾನು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ, ಬರುತ್ತಲ್ವ ಟೈಮು, ಅವಾಗ ನೋಡ್ಕೊಳ್ಳೋಣ.
ನಾನೇ ಎಲ್ಲ ಸಾಮಾನು ಕೂಡ್ಸಿದ್ದೀನಿ, ಮಾಡ್ತಾಳೆ.
ಸೊ ನಮ್ಮ ಅಮ್ಮಂದು ಈ ಥರ ಕೇಳಬೇಕಿತ್ತು ಅವತ್ತಿಂದ, ನಮ್ಮ ಅಜ್ಜಿ ಬರಲಿ.
ಅದ್ರ ಹತ್ರ ಒಳ್ಳೆ ಬುದ್ಧಿ ಇಲ್ಲ, ಒಳ್ಳೆ ಬುದ್ಧಿ ಇಲ್ಲ, ಚಾಟಿ ಚಾಟಿ ಬುದ್ಧಿ ಬರೀ.
ಹ್ಞೂ ಹ್ಞೂ
ಅದಕ್ಕೆ ತಿನ್ನೋದನ್ನೂ ಅನ್ನುತ್ತೆ, ಕೊಟ್ಟರು ಅನ್ನುತ್ತೆ, ಕೊಡದೇ ಇದ್ರು ಅನ್ನುತ್ತೆ.
ಹ್ಞೂ ಕೊಡು ಆ ಥರ.
ಏನು ನಾನು ಬಟ್ಟೆ ತಂದರು ಅನ್ನುತ್ತೆ, ತರದೇ ಇದ್ರು ಅನ್ನುತ್ತೆ.
ಹ್ಞೂ ಅಲ್ಲ ಗೈಸ್, ನಮ್ಮ ನವಿ ಹತ್ರನೇ ತುಂಬ ಬಟ್ಟೆ ಇವೆ. ನಮ್ಮ ನವಿ ಏನಂತ ಹೇಳೈತೆ ಅಂದರೆ, ಊರಿಗೆ ಹೋಗ್ಬಿಟ್ಟು ಆ ನಮ್ಮ ನವಿ ಏನ್ ಸೀರೆನೆಲ್ಲ ತಗೊಂಡು ಹೊತ್ಕೊಂಡು
ಅಯ್ಯೋ,
ಪೆಟ್ಟಿಕೊಟ್ಟು ನಾ ಅಮ್ಮನೇ ಕೊಟ್ಟಿದ್ದಾರೆ ಇನ್ನುವೆ.
ಮಡಿಕೊಂಡವಳೆ. ಹಾಂ ಆ ಥರ ನಮ್ಮಮ್ಮನ ಬುದ್ಧಿ ಆ ಥರ ಸುಳ್ಳು ಹೇಳೋದು,
ಅದ್ರ ಒಂದು ಗಾಡ್ಯಾವೆ
ಅಲ್ಲ, ವಯಸ್ಸಾಗಿರೋದು ಹಾಕೋಬೇಕು
ಆ ಥರ ಬುದ್ಧಿ ನಮ್ಗೆ ಯಾಕೆ ಬರಲಿಲ್ಲ ಅಂತ ನಾನು ಅನ್ಕೋತೀನಿ. ನಮ್ಮಮ್ಮನ ಬುದ್ಧಿ ನನಗೂ ಬಂದಿಲ್ಲ, ನನ್ನ ತಂಗಿಗೂ ಬಂದಿಲ್ಲ.
ಚಾಡಿ ಹೇಳೋದು,
ಅದೇ
ಅಲ್ಲ ಮಗು, ಇವಾಗ ನಾನೇ ಎತ್ಕೊಂಡಿದ್ದೀನಿ ಅನ್ನಕ್ಕೂ ವಯಸ್ಸಾಗಿರೋ ಬಟ್ಟೆ, ಇವಾಗ ಅಜ್ಜಿ ಬಟ್ಟೆನ ಎತ್ಕೊಳಕ್ಕಾಗತ್ತಾ?
ಆ ಕಳ ಅದೇ ಆ ಕಳ ಹ್ಞೂ ಆ ಕಂದಾರ ಹಾಕತ್ತಾಳೆ ಇವಳು.
ಆ ತರ ಸೀರೆನಾ ಇವಾಗ ಇಷ್ಟನೂ ಪಡಲ್ಲ ಗೈಸ್. ನಾನು ನಂಗೆ ಉಡ್ಕೊಳಕ್ಕೂ ಸರಿಯಾಗಿ ಬರಲ್ಲ ಗೈಸ್.
ಸೀರೆನೇ ಉಡ್ಕೊಳ್ಳೋದು ಹಬ್ಬಕ್ಕೆ ಒಂದ್ಸಲ, ಯಾವ್ದಾರ ಹಬ್ಬ ಬಂದಾಗ.
ನಾನು ಎಷ್ಟೋ ಸಲ ನಿಮ್ಗೆ ಹೇಳಿದ್ದೀನಿ.
ಆ ಥರ ಈ ಥರ ತಪ್ಪು ಒರ್ಸೋದು ಇಲ್ಲಿ ಊರಲ್ಲಿ
ನಾನು
ದೂರದು ಚಾಡಿ ಹೇಳೋದು,
ಎಲ್ಲಾರು ಕೊಟ್ಟು ಹೇಳ್ಕೊಂಡಿರುತ್ತೆ ಈಗ ಊರಿಗೆ ಹೋಗಿ.
ನಂಗೆ ಇನ್ನೇನು ಬೇಜಾರಾಗ್ಲಿಲ್ಲ, ನನ್ನ ಕಳ್ಳಿ ಅನ್ನಂಗ ಅಂದ್ಬಿಡ್ತಲ್ಲ, ಅದು ನಂಗೆ ತುಂಬಾ ಬೇಜಾರಾಗಿದೆ.
ತಂದಿಕ್ಕದು. ಅಲ್ಲೂ ಊರಲ್ಲೂ ಅಷ್ಟೇ ಹೇಳ್ತಾಳೆ. ಅವರೆಲ್ಲ ಬಂದು ನನ್ಗೆ ಕೇಳ್ತಾರೆ, ಮುಚ್ಕೊಂಡು ಹೋಗ್ರಿ ಸುಮ್ಮನೆ, ನೀವು ಅವ್ರ ಬುದ್ಧಿ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂತ ಬೈತೀನಿ.
ಹ್ಞೂ ಸೊ
ನೀವೇ ನೋಡ್ಕೊಂಬಿಟ್ರಿ ಸಾಕ್ಕೊಂಬಿಟ್ರಿ ಅಂತೀನಿ ನಾನು. ಹಂಗೆಲ್ಲ ಅಂದರೆ ಹೇಳಕ್ ಬಂದ್ರೆ ನಾನು ಯಾರು
ನಾನ್ ಹಂಗಿದ್ರೆ ನಾನು ಯಾಕೆ ತಗೊಡ್ಬೇಕಾಯ್ತು ಅಜ್ಜಿ ಸೀರೆನ ಅವ್ರಿಗೆ?
ಅದೇ ನನ್ನ ಮ
ಸೊ ನಮ್ಮ ಜೀವನ ಈ ಥರ ಇದೆ. ನೀವು ಇದಕ್ಕೂ ಕಮೆಂಟ್ ಹಾಕಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ಹಾಕಿ. ಸೊ ಹೋದ್ಸಲ ವಿಡಿಯೋ ಹಾಕಿದ್ದು.
ಸರಿ ಇಲ್ಲ. ಅವಳು ಅವ್ರ ಊರಲ್ಲಿ ಇದ್ದಿದ್ರೆ ಅವ್ರ ಅಪ್ಪ ಅಮ್ಮ ನಮ್ಮ ಅಣ್ಣ ಇದ್ದಿದ್ರು ನಮ್ಮ ಮನೆಗೆ ಏನು ಕೊಡ್ತಿರ್ಲಿಲ್ಲ ಅವಳನ್ನು, ಇವಳನ್ನ ಕೊಡ್ತಿರ್ಲಿಲ್ಲ.
ಹ್ಞೂ ಹೌದು, ಯಾರು ಕೊಡ್ತಿರ್ಲಿಲ್ಲ.
ಅಯ್ಯೋ ಅವ್ರ ಅಮ್ಮ ಸರಿ ಇಲ್ಲ ಅಲ್ಲೂ ಅವಳಿಗೂ ಹೇಳ್ಕೊಟ್ಟವ್ರೆ ಅವಾಗ.
ಸರಿ ಇಲ್ಲ, ಯಾಕೆ ಕೊಡ್ತೀರಾ?
ಅವ್ರಮ್ಮ ಯಾಕೆ ಕೊಡ್ತೀರಾ, ಯಾಕೆ ಅವ್ರನ್ನ ಅರಮನೆಗೆ ಕೊಡ್ತೀರಾ, ಅದು ತಗೊಂಡೋಗಿ ಹಂಗೆ ಬಾವಿಗೆ ನೂಕ್ರಿ ಅವಳನ್ನ, ಅವನ್ನ ಅವನ್ನ ಅವನಿಗೆ ಕೊಡೋದ ಅಂತ ಹೇಳ್ಕೊಟ್ಟವ್ರು ಅವಾಗಲೂ.
ಹ್ಮ್ ಹೌದು, ಯಾರು ತಾನೆ ಸರಿ ಇಲ್ಲವಲ್ಲ, ನಮ್ಮಮ್ಮ ಸರಿ ಇಲ್ಲ ಅನ್ನೋದು ಗೊತ್ತಲ್ವಾ?
ಯಾಕೆ ಇವಳಿಂದ ಮದುವೆ ಆದ್ಮೇಲೂ ಹೇಳಿ ಕೇಳೋರು ಇವಳನ್ನ, ಹೆಂಗೆ ನೋಡ್ಕೊತಾಳ ನಿಮ್ಮ ಅತ್ತೆ ಚೆನ್ನಾಗಿ ಹಂಗೆ ಏನು ಅಂತ ಕೇಳೋರು.
ಹ್ಮ್
ಆದರೆ ಇವಳು ಹ್ಞೂ ಚೆನ್ನಾಗಿ ನೋಡ್ಕೊತಾರೆ, ನಂಗೆ ಪಾನಿಪುರಿ ಎಲ್ಲ ತಂದು ಕೊಡ್ತಾರೆ ಅಂತ ಹೊಗಳ್ಕೊಂಡಿದ್ಲು
ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ ಯಾರನ್ನೂ.
ಅಂತ ಹೇಳ್ಕೊಂಡಿದ್ಲು. ನಾವು ನನಗೆ ಗೊತ್ತು, ಅಯ್ಯೋ ಈ ಬೇವರ್ಸಿ ಹಿಂಗೆಲ್ಲ ಮಾಡುತ್ತೆ, ಹಿಂಗೆ ಮಾಡ್ಕೊಂಡು ಹೇಳ್ತಾಳಲ್ಲ ಅಂತ.
ಸರಿ.
ಆದರೆ ಚೆನ್ನಾಗಿದ್ರೆ ಚೆನ್ನಾಗಿರ್ಲಿ ಇರುತ್ತೆ. ಯಾವಾಗ ಯಾವಾಗ ಚೆನ್ನಾಗಿಲ್ಲ ಒಂದು ಗೊತ್ತಾಗಲ್ಲ ಅದ್ರದ್ದು ವಿಚಿತ್ರ ಭ್ರಮೆ.
ಹ್ಮ್ ಸೊ ಅದೇನಕ್ಕ ಗೊತ್ತಿಲ್ಲ, ವಯಸ್ಸ ಏನ್ ಮಾಡೋಕ್ಕಾಗಲ್ಲ, ವಯಸ್ಸಾಗೈತೆ.
ನಾವು ಚೆನ್ನಾಗಿರ್ತಾನೆ ಇದು.
ಇನ್ನು ಸ್ವಲ್ಪ ನಮ್ಮಮ್ಮಂಗ್ ಈ ಅಜ್ಜಿಗಿರೋ ಬುದ್ಧಿ ನಮ್ಮ ಅಮ್ಮಂಗೆ ಇದ್ಬಿಟ್ಟಿದ್ರೆ ನಾವು ಇನ್ನೂ ಎಲ್ಲೋ ಇರ್ಬೋದು, ಚೆನ್ನಾಗಿ ಎಷ್ಟು ಚೆನ್ನಾಗಿರ್ಬೋದಿತ್ತು ಜೀವನದಲ್ಲಿ ಎಲ್ಲ.
ಮನೆ ಸಂಸಾರ ಕಟ್ಕೊಂಡ್ಬಿಟ್ಟಿದ್ದಿದ್ರು ಅವಳು.
ಹ್ಮ್
ಏನಿಲ್ಲ ಗೈಸ್, ನಮ್ಮನೇಲಿ ಎಂತ ಕೆಲ್ಸನೂ ಇಲ್ಲ. ಅಜ್ಜಿ ಏನ್ ಕೆಲ್ಸನೂ ಇರಲ್ಲ ನಮ್ಮನೇಲಿ. ತಿನ್ವಾ ಉಣ್ವಾ ಮಲ್ಕೊಂಡ್ವಾ, ನಮ್ಮನಾಗ ಒಂಚೂರ್ ನೋಡ್ ಇದ್ ಮಾಡೋದು.
ಇಲ್ಲಿ ಬಿಡು, ಮದ್ವೆ ಆದಾಗಿಂದ ಅವಾಗಿಂದ ಚೆನ್ನಾಗಿದ್ದಿದ್ರೆ ನಾವ್ ಯಾಕೆ ಇಲ್ಲಿ ಬೆಂಗಳೂರಿಗೆ ಬರ್ಬೇಕಿತ್ತು?
ಹ್ಞೂ ಬರ್ಬೇಕಾ
ನಾವು ನಿಮ್ಮನ್ ಗೊತ್ತೂ ಆಗ್ತಿರ್ಲಿಲ್ಲ ನಮ್ಗೆ.
ಓ
ಆ ನಾವು ಎಲ್ಲಿ ಕೆ ಆರ್ ಪೇಟೆ ಹತ್ರ ಕಿಕ್ಕೇರಿ ಅಂತ ಆ ಊರಿಗೆ ಕೊಟ್ಟಿದ್ದು.
ಅಲ್ಲೇ ಇರ್ಬೋದಾಗಿತ್ತು,
ಹ್ಮ್ ಅಲ್ಲೇ ಇದ್ಕೊಂಡು ಅಲ್ಲೇ ಜೀವನ ಮಾಡ್ಬೋದಿತ್ತು.
ಅಲ್ಲೇ ಇರ್ಬೋದಾಗಿತ್ತು.
ಹೆಂಗೋ ಹೋಗಿರೋ ಜೀವನ ಚೆನ್ನಾಗಿರೋದು ಅಲ್ಲೇ.
ಊರಲ್ಲಿ ನಮ್ಮೂರಲ್ಲಿ ಇರ್ಬೋದಾಗಿತ್ತು, ನಮ್ಮೂರಲ್ಲಿ ಚೆನ್ನಾಗಿರ್ಬೋದಾಗಿತ್ತು.
ಹ್ಮ್
ಐತೆ
ಮಕ್ಳು ನೋಡ್ಕೊಂಡು ಆರಾಮಾಗಿ ಇರಬಿಟ್ಟು
ಈ ತರ
ಜಮೀನು, ತೋಟ, ಹೊಲ ಎಲ್ಲ ನಮ್ದು ಐತೆ.
ಇಲ್ಲವೇ ಇವಾಗ ಅಲ್ಲೇ ಕೆಲ್ಸ.
ನಾನು ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ಆಗಿರೋ ನಂಗೆ ನೆನಪು ಇಲ್ಲ, ನಾನು ನೆನ್ಸ್ಕೊಳಕ್ಕೂ ಹೋಗಲ್ಲ.
ಇವನಿಗೆ ಮ
ಈ ಥರ ಎಲ್ಲ ಆಗೈತೆ ನನ್ನ ಜೀವನದಲ್ಲಿ, ಬಿಟ್ಟೋಗೋರೆ.
ಇವನಿಗೆ ಮನೇನೂ ಕಟ್ಕೊಟ್ಟಿದ್ದೀವಿ.
ಹ್ಮ್ ಊರಲ್ಲೆಲ್ಲ ಐತೆ, ಆದ್ರೂ ನಮ್ಮಮ್ಮ.
ಅವ್ರು ಸರಿ ಇಲ್ದಕ್ಕೆ ಇದೆಲ್ಲ ವನವಾಸ ಆಯಿತು.
ಹ್ಮ್ ಸೊ ನೀವೆಲ್ಲ ಕಮೆಂಟ್ ಹಾಕ್ತಿರಲ್ಲ ಗೈಸ್ ಒಬ್ಬರು
ಆದ್ರೆ ಅವ್ರ ಅತ್ತೆ, ಅವ್ರ ಅವ್ರ ಮಾವ ಅತ್ತೆ ಒಳ್ಳೆ ದೇವ್ರಂತ ಮನುಷ್ಯರು. ಇಲ್ಲದ ಹೇಳ್ಬಾರ್ದು, ಮುಂದೆ ಹೇಳ್ಬಾರ್ದು. ಅವರಿಬ್ಬರನ್ನು ಸಾಕಿ ಓದಿಸಿ ಅವ್ರಿನ್ನೂ ಓದಿಸ್ಬೇಕು ಅಂತವ. ನಾನೇ ಅಯ್ಯೋ ದೊಡ್ಡ ದೊಡ್ಡದಾಗಿ ಓದಿಸಿ ದೊಡ್ಡ ದೊಡ್ಡದಾಗಿ ಹೆಣ್ಣು ನೋಡ್ಬೇಕು, ದೊಡ್ಡ ದೊಡ್ಡದಾಗಿ ಹೆಣ್ಣು ನೋಡ್ಬೇಕು, ಬೇಡ ಬೇಡ ಬೆಂಗಳೂರಿಗೆ ಕಳಿಸ್ಬಿಡು ಅವನ್ನ, ಅಲ್ಲೇ ದುಡ್ಕೊಂಡು ತಿನ್ನಲಿ, ಅವಳನ್ನು ಸಾಕಷ್ಟೇ ಅಂತ ಅವಳನ್ನೊಂದು ಕಳ್ಸಿ ಕೆಲ್ಸಕ್ಕೆ ಕಳಿಸ್ಕೊಂಡು ಹೆಂಗೋ ಬಡವ್ರು ಬಡವ್ರ ತಕ್ಕನಾಗೆ ಮದುವೆ ಮಾಡಿದ್ರು.
ಅಂತವ.
ಅದು ಚೆನ್ನಾಗೈತೆ ಅವ್ರ ಸಂಸಾರ ಚೆನ್ನಾಗಿ. ಎಲ್ಲ ಹೇಳ್ತಾರೆ ನನಗೆ, ಅಯ್ಯೋ ಇವಳು ಹಿಂಗೆ ಮಾಡೋದು ಹಂಗೆ ಮಾಡೋದು ಅಂತ ಬೈತಿದ್ರೆ, ಅಯ್ಯೋ ಚೆನ್ನಾಗವ್ರಲ್ಲ ಗಂಡ ಹೆಂಡ್ತಿ ಚೆನ್ನಾಗಲ್ಲ, ಅಷ್ಟು ಖುಷಿ ಪಡು ಸಾಕು. ನಾನು ಇಷ್ಟರ ಮಟ್ಟಿಗೆ ಸಂಸಾರ ಕಟ್ಕೊತಾಳೆ ಇವಳು ಅನ್ನೋದು ನಾನು ಕನ್ಸು ಮನಸ್ಸಲ್ಲೂ ತಿಳ್ಕೊಂಡಿರ್ಲಿಲ್ಲ ಯಾರನ್ನ ಇವ್ನ ಹೆಂಡ್ತಿನ.
ಹ್ಮ್
ಯಾಕೆಂದರೆ ಮೊದಲು ಏನೇನೂ ಗೊತ್ತಿರಲಿಲ್ಲ, ಮುದ್ದೆ ತಿನ್ನೋಕೆ ಗೊತ್ತಿರಲಿಲ್ಲ, ಒಂದು ಏನು ಮಾಡೋಕ್ಕೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ.
ಜೋರು ಅಂದ್ರೆ ಹೌದು, ಏನೋ ಕೆಲಸ ಗೊತ್ತಿಲ್ದಲೇನೆ ಮದುವೆ ಮಾಡ್ಕೊಂಡಿದ್ದ ಅವಾಗ್ಲೇನೆ.
ಇನ್ನು ಹದಿನೇಳು ವರ್ಷಕ್ಕೆ ಮದುವೆ ಮಾಡ್ಕೊಂಡು ಅವ್ರಿಗಿಷ್ಟ ಇಲ್ಲ, ನಾವೇ ಬಲವಂತ ಮಾಡಿ ಬಲವಂತ ಮಾಡಿ ಸಂಬಂಧ ಅಂದ್ಬಿಟ್ಟು ಮಾಡ್ಕೊಂಡು ನಮ್ಮ ಅಣ್ಣನ ಮೊಮ್ಮಗಳು, ಹ್ಞೂ ಮಗನ ಮಗಳೂ ಸಾಲಿಲ್ಲ, ಆದ್ರೂ ಮಾಡ್ಕೊಂಡು ಅಯ್ಯೋ ಹ್ಞೂ ಮಾಡ್ಕೊಂಡು
ಸಂಬಂಧ ಅಂದ್ರೆ ಇವ್ರ ಅಣ್ಣನ ಮಗನ್ ಮಗಳು. ಹ್ಮ್ ನಮ್ದು ಬೇರೆ ಸಾಲಲ್ವಾ, ನಮ್ಮ ಅಪ್ಪನ ಕಡೆಯಿಂದ ಅಂದ್ಕೊಂಡು ಮಾಡ್ಕೊಂಡಿದ್ದು.
ಇವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ, ಅಜ್ಜಿ ಯಾರು ಅನ್ನೋದು ಗೊತ್ತಿರ್ಲಿಲ್ಲ ನಂಗೆ.
ನಾನೇ ನೋಡಿರಲಿಲ್ಲ ನೋಡಿರ್ಲಿಲ್ಲ ನಾನು ನೋಡಿಲ್ಲ, ಅವಳು ನೋಡಿ.
ಹ್ಮ್ ಇವರು ಅವ್ರ ಅಮ್ಮ ಮನೆಯಲ್ಲಲ್ವ ಇದ್ದಿದ್ದು, ಪಿರಿಯಾಪಟ್ಟಣದಲ್ಲಿ ಇದ್ದಿದ್ದು.
ಐಸರ್ ಹತ್ರ ನಂಗೆ
ಹ್ಮ್
ಅವ್ರು ಸರ್
ಅಡ್ಗೆ ತಿಂಡಿ ಒಂಚೂರು ಕಲ್ತಿದೀನಿ ಅಂದ್ರೆ ಅಜ್ಜಿ ಇಂದಾನೆ.
ಹ್ಮ್ ಅಜ್ಜಿನೇ ಹೇಳ್ಕೊಟ್ಟಿದ್ರಲ್ಲ.
ಅವ್ರು ಸಣ್ಣದ್ರಿಂದನೂ
ಹ್ಮ್ ಆದ್ರೆ ಅವಾಗ ಅಜ್ಜಿ ಅಂದ್ರೆ ಆಯ್ತಿರ್ಲಿಲ್ಲ ಗೈಸ್ ನನ್ಗೆ ಅವಾಗ. ಅಜ್ಜಿ ಅಂದ್ರೆ ಬರೀ ಜಗಳ.
ಅಜ್ಜಿ ಅಜ್ಜಿ ಜೊತೆನೆ ಜಗಳ ಮಾಡೋದು. ನಮ್ಮ ಅಮ್ಮನ ಜೊತೆ ಚೆನ್ನಾಗಿದ್ಲು ಗೈಸ್ ಅವಾಗ.
ಹ್ಮ್
ನಮ್ಮಮ್ಮ ಹೆಂಗ್ ಗೊತ್ತಾ, ಅಜ್ಜಿ ಜೊತೆ ಚೆನ್ನಾಗಿಲ್ಲ ಅಂದ್ರೆ ಇವಳ ಕಡೆಗೆ, ಅಜ್ಜಿ ಕ ಇವಳ ಕಡೆ ಚೆನ್ನಾಗಿದ್ರೆ ನಮ್ಮ ಅಜ್ಜಿಗಾಗಲ್ಲ.
ಹ್ಮ್
ಆ ಥರ ಉಲ್ಟಾ ಕೇಸ್ ನಮ್ಮ ಅಮ್ಮಂದು. ಇಬ್ರಲ್ಲಿ ಒಬ್ರ ಕಡೆಗೆ ಇರ್ಬೇಕು ಅಷ್ಟೇ ನಮ್ಮಮ್ಮ.
ಹ್ಮ್
ಇಲ್ಲ ಇವ್ರ ಕಡೆಗೆ ಇರ್ಬೇಕಲ್ಲ, ಅವ್ರ ಕಡೆಗೆ ಇರ್ಬೇಕು. ಇವ್ರ ಜೊತೆ ಜಗಳ ಅವ್ರ ಕಡೆಗೆ.
ಅಂದ್ರೆ ಅವಾಗ ನಾನು ಮದ್ವೆ ಆಗಿ ಒಂದು ಒಂದ್ ತಿಂಗ್ಳಿಗೆ ಎರಡ್ ತಿಂಗ್ಳಿಗೆ ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು ಅಜ್ಜಿ.
ಒಂದೇ ತಿಂಗಳಿಗೆ.
ಹಾ, ಅವಾಗ ಒಂದೇ ತಿಂಗ್ಳಿಗೆ ಗೊತ್ತಾದ್ಮೇಲೆ ನಾ ನಂಗೆ ಆಯ್ತಿರ್ಲಿಲ್ಲ. ಅಜ್ಜಿ ಕೆಲಸ ಮಾಡ್ಬೇಕು, ನಾರ್ಮಲ್ ಡೆಲಿವರಿ ಆಗ್ಬೇಕು, ಕೆಲಸ ಮಾಡ್ತಾ ಇಲ್ಲ, ಬರೀ ವಾಮಿಟ್ ವಾಮಿಟ್ ಮನಿಕತ್ತವಳೆ. ಆಮೇಲಿಂದ ಊಟ ತಿಂಡಿ ತಿಂತಾ ಇರ್ಲಿಲ್ಲ. ಊಟ ತಿಂಡಿ ತಿನ್ಬೇಕು ಅಜ್ಜಿಗೆ. ಇವಾಗ್ಲೂ ಅಷ್ಟೇನೆ, ಹನ್ನೊಂದು ಗಂಟೆಗೆ ತಿಂದಿದ್ದೀನಿ ಅಂತ ಗ್ಯಾಸ್ಟ್ರಿಕ್ ಆಗುತ್ತೆ, ಹಂಗಾಗುತ್ತೆ ಅಂತ ನಂಗೆ ಯಾಕೆ ಮತ್ತೆ ಅಜ್ಜಿ ತೆಗಿತೈತಿ ನನಗೆ ಬೈತೈತಲ್ಲ ಅನ್ನಂಗೆ ಅನ್ಸುತ್ತೆ ನನಗೆ. ಅದು ತಿನ್ನು ತಿನ್ನು ಅಂತ ಹಿಂಸೆ ಕೂಡ ಜಾಸ್ತಿ. ಕರೆಕ್ಟ್ ಟೈಮಿಗೆ ಊಟ ತಿಂಡಿ ತಿನ್ಬಿಡ್ಬೇಕು ಅಜ್ಜಿಗೆ. ಆ ಪ್ರೆಗ್ನೆಂಟು ಊಟ ತಿಂಡಿ ಸರಿಯಾಗಿ ತಿಂತಲ್ಲ ಅನ್ನೋದಿತ್ತು ನನಗೆ. ಅದು ನಮ್ಮ ಮನೇಲೆಲ್ಲ ಆ ಥರ ಇಲ್ಲ, ಹಿಂಸೆ ಕೊಡ್ತಿದ್ದಿಲ್ಲ. ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಡೋರು, ತಿನ್ಕೊಂಡೆ ತಿನ್ನಿ, ತಿನ್ಲಿಲ್ಲ ಅಂದ್ರೆ ಇರಿ, ಹೊಟ್ಟೆ ಹಸ್ದಾಗ ತಿಂತಾರೆ. ನನಗೆ ಅಜ್ಜಿ ತಿನ್ನು ತಿನ್ನು ಪ್ರತಿಯೊಂದನ್ನು ಹಂಗೆ ಮಾಡೋದು. ನನಗೆ ಅಯ್ಯೋ ಇದು ಯಾಕಂದ್ರೆ ಅದಕ್ಕೆ ಇದಕ್ಕೆ ಆಯ್ತು, ನಂಗೆ ಆಯ್ತಾನೆ ಇರ್ಲಿಲ್ಲ ಬಿಡಿ ಅಜ್ಜಿ ಕಂಡ್ರೆ ಅವಾಗ. ಆಮೇಲೆ ನನಗೆ ನಾನು ಒಬ್ಳೇ ಆದ್ನಲ್ಲ, ದಿವ ಹುಟ್ಟಾದ್ಮೇಲೆ ನಾನು ಒಬ್ಳೇ ಆದ್ನಲ್ಲ, ಅವಾಗ ಗೊತ್ತಾಯ್ತು, ಓ ನನಗೆ ಅವರು ಕೇರ್ ಮಾಡ್ತಿದ್ದ ಆ ಥರ.
ಹ್ಮ್
ನಾನ್ ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ, ಖುಷಿ ಪ್ರೆಗ್ನೆಂಟ್ ಅಲ್ಲಿ ನನ್ಗೆ ಯಾರು ಕೇರ್ ಮಾಡೋರೇ ಇರ್ಲಿಲ್ಲ ಗೈಸ್. ನಮ್ಮನೆಯವ್ರು ಬಿಟ್ಟು, ನಮ್ಮನೆಯವ್ರು ಅಂದ್ರೆ ಕೆಲ್ಸಕ್ಕೆ ಹೋಗೋರು, ಆ ಅಷ್ಟ್ ಇದಾಯ್ತಿರ್ಲಿಲ್ಲ. ಅಜ್ಜಿಲಿ ಇದ್ದಾಗ ನಂಗೆ ಹಾಲು ಬೆಳಗ್ಗೆ ಎದ್ದಿ ಪ್ರತಿಯೊಂದು ಮೊಟ್ಟೆ ಡೈಲಿ ಅದು ಇದು ಎಲ್ಲ ಕೊಡೋರು. ಆ ಖುಷಿ ಟೈಮಲ್ಲಿ ನಮ್ಗೆ ಯಾರು ಏನು ಮಾಡೋರೇ ಇರ್ಲಿಲ್ಲ ಅವಾಗ.
ಅವಾಗ ಜಾಸ್ತಿ ಆಯ್ತಾನೂ ಇರಲಿಲ್ಲ ಅವಳಿಗಿನ್ನ.
ತುಂಬಾ ಹ್ಮ್
ಅಂದ್ರೆ ಸೊಂಟ ನೋವು ಬರೋದು, ಹೊಟ್ಟೆ ನೋವು ಬರೋದು ಎಲ್ಲ ಜಾಸ್ತಿ ಆಗೋಯ್ತು.
ಅದೇ ಬೇಗ ಆಗ್ಬಿಡ್ತಲ್ಲ ಇದ್ರ ಹಿಂದ್ಗಡೆನೆ.
ಹ್ಮ್ ಆದ್ರಿಂದ ಸುಸ್ತಾಗ್ಬಿಟ್ಲು.
ತುಂಬಾ ಅಯ್ಯೋ ಅಂದಿದ್ದೀನಿ ಖುಷಿ ಇದ್ರಲ್ಲಿ ನಾನು.
ಕೆಲಸನ ಇವಳೇ ಮಾಡ್ಕೋಬೇಕು. ಅವಾಗ ಅಜ್ಜಿನೂ ಸ್ವಲ್ಪ ಕೆಲಸ ಮಾಡ್ಕೊಡೋದು, ವಾಕಿಂಗ್ ಕಳ್ಸೋದು, ಇಬ್ರು ವಾಕಿಂಗ್ ಹೋಗ್ಬಿಟ್ಟು ಬನ್ನಿ.
ಹ್ಮ್ ನಾವ್ ಎಷ್ಟು ವಾಕ್ ಮಾಡಿದೀವಿ ಅಂದ್ರೆ ಡೈಲಿ ವಾಕಿಂಗ್ ಹೋಗೋವು, ಡೈಲಿ ಒಂದಿನ ಮಿಸ್ ಇರ್ಲಿಲ್ಲ.
ಹ್ಮ್ ಆದ್ರಿಂದ ನಮ್ ಜೀವ ನಾರ್ಮಲ್ ಆಯ್ತು, ನಮ್ ಖುಷಿದು ಆಪರೇಷನ್ ಆಯ್ತು. ಸೊ
ಹ್ಮ್ ನಾನ್ ಮನೆ ಕೆಲ್ಸ ಮಾಡೋದ್ರಲ್ಲೇ ಸುಸ್ಪಡುವೆ. ಆ ಇನ್ನ ನಿಮ್ಮ ಅತ್ತೆ ಮಾಡ್ತಿದ್ದಿಲ್ವ ಅಂತ ಕೇಳ, ಅವ್ರು ಮಾಡೋರ್ ಕೆಲ್ಸನ ಏನಂದ್ರೆ ಸಬ್ಬ್ ಗುಡ್ಸೋದು ಅಂತ ಕೆಲ್ಸಗಳು ಮಾಡ್ಕೊಡೋರು ಅವ್ರು. ಯಾಕೆ ಸುಳ್ಳು ಹೇಳ್ಬೇಕು?
ಅಷ್ಟೇ, ಜಾಸ್ತಿ ಏನ್ ಮಾಡ್ತಿರ್ಲಿಲ್ಲ ಗೈಸ. ಅದೇ ಕೆಲವೊಂದು
ಹ್ಮ್ ಸಬ್ ಗುಡ್ಸೋದ್ ಮಾತ್ರ ಮಾಡ್ಕೊಡೋರು, ಅದ್ ಮಾಡ್ಕೊಟ್ರೆ ಖುಷಿ ಪಡುವೆ ನಾನು.
ಅದಕ್ಕೆ ಇವಾಗ್ಲೂ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದ್ರೆ ಆಗಲ್ಲ.
ಅಡುಗೆ ಮಾಡ್ಕೊಂಡ್ ತಿನ್ನೋದು, ಮಾಡ್ಕೊಂಡಿದ್ ಬಡಿಸ್ಕೊಂಡ್ ತಿನ್ನೋಕ್ಕೂ ಇಷ್ಟ ಆಗಲ್ಲ ಆ ಥರ.
ಮಾಡೋದು ಅಡುಗೆ ಮಾಡಿ ಬಡಿಸೋದು ಎಲ್ಲ ಇಷ್ಟ ಆಗಲ್ಲ.
ಏನಕ್ಕಪ್ಪ ಆ ಥರ ಬಿಡೋದು.
ಇವಾಗ್ಲೂ ಅಷ್ಟೇ, ಅವಾಗ್ಲಿಂದಲೂ ಅಷ್ಟೇ.
ಹ್ಮ್ ಸೊ ನಮ್ಮ ಅಮ್ಮಂಗೆ ಹೇಳ್ತಾ ಹೋದ್ರೆ ಗೈಸ್ ವಿಡಿಯೋನೇ ಮುಗಿಯಲ್ಲ, ಹಂಗೆ ಐತೆ ಕತೆಗಳು. ಹ್ಮ್ ಸೊ ನಮ್ಮ ಅಜ್ಜಿ ಚಿಕ್ಕ ವಯಸ್ಸಿಂದ ಅಷ್ಟು ಹಿಂಸೆ ಪಟ್ಟು, ಹಿಂಸೆ ಅಂದ್ರೆ ಅಷ್ಟಿಷ್ಟೆಲ್ಲ ಹಿಂಸೆ ಕೊಟ್ಟರು ನಮ್ಮಮ್ಮ.
ಅದ್ರ ಕತೆ ಅಷ್ಟೊಂದು.
ನೋಡ್ಕೊಂಡು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೈತೆ. ಏನ್ ಮಾಡೋಕ್ಕಾಗಲ್ಲ, ಏನಕ್ಕೆ ಹಂಗಾಯ್ತೋ ಗೊತ್ತಿಲ್ಲ. ನಮ್ಮ ಫ್ಯಾಮಿಲಿಲೇ ಹಿಂಗೆ ಆಗ್ಬೇಕಾ ಅಂತ ನನ್ಗೆ ಒಂದೊಂದ್ಸಲ ಅನ್ಸುತ್ತೆ.
ಸಮಾಧಾನ ಮಾಡ್ಕೊಂಡು ಸಮಾಧಾನ ಮಾಡ್ಕೊಂಡು ಹಂಗಾಯ್ತು ಅಂತ ಅಂತ ಜನ.
ಹ್ಮ್ ಹ್ಞೂ ಸಂಬಂಧದಲ್ಲಿ ಮದುವೆ ಆಗಿರೋದು ನಮ್ಮ ಅಜ್ಜಿನೂ. ಬಟ್ ನಾವು ಸಂಬಂಧದಲ್ಲಿ ಮದುವೆ ಆಗಿರೋದು, ನಮ್ದೇನು ಹಂಗಾಗಿಲ್ಲ.
ಸಂಬಂಧ ಅಂದರೆ ಇವರಪ್ಪ ಬೇರೆ, ಅವರಮ್ಮ ಬೇರೆ, ಅದರಿಂದ ಏನಾಗಿಲ್ಲ.
ಹ್ಞೂ ಹಂಗಾಗಿ ಏನಾಗಿಲ್ಲ.
ಆದರೆ ಹುಡುಗರು ಚೆನ್ನಾಗಿ.
ಆದ್ರೂ ಒಂದು ಸ್ವಲ್ಪ ಭಯನೇ ಇಡ್ಸಿದ್ರು ಎಲ್ಲ ಊರು ಅಕ್ಕಪಕ್ಕದ ಮನೆಯವರು ಊರಲ್ಲೆಲ್ಲ.
ಏನೇನಾರ ನಮ್ಗೆ ಹೇಳೋದು.
ಹಾಂ,
ನನಗ್ ನಿಜವಾಗ್ಲೂ ಎಷ್ಟು ಭಯ ಆಯ್ತು ಅಂದ್ರೆ ಎಲ್ಲಾರು ಹೇಳೋದಕ್ಕೆ.
ನನಗೂ ಭಯ ಇತ್ತು, ನನಗೂ ಭಯ ಇತ್ತು. ಮಗ ಬೇರೆ, ಅವನು ಸರಿಯಾಗಿ ಮಾತಾಡ್ತಿಲ್ಲ ದೊಡ್ಡವನು,
ದಿವ ಮಾತಾಡಕ್ ಬರಲ್ಲ, ಇವಾಗ್ಲೂ ಮಾತಾಡಕ್ ಬರಲ್ಲ, ತೊದಲಿಸ್ತಾನೆ.
ತೊದ್ಲಿಸ್ತಾನೆ. ಅವಾಗಲೂ ಎಲ್ಲ ಒಂದೊಂದು ವರ್ಷ ಒಂದೂವರೆ ವರ್ಷಕ್ಕೆ ಎಲ್ಲ ಮಾತಾಡ್ಬಿಡ್ತಾರೆ ಹುಡುಗರು.
ಹಾಂ,
ನಾನೇ ಐದು ವರ್ಷಕ್ಕೆ ಮಾತಾಡಿದ್ ಕಣಜ್ಜಿ, ನಾನ್ ಐದು ವರ್ಷಕ್ಕೆ ಮಾತಾಡಿರ್ದಂತೆ.
ಹಾಂ, ನೀನು ಅದೇ
ಹ್ಮ್
ನಾವು ಎಲ್ಲ ಮೂರು ವರ್ಷಕ್ಕೆ ಮಾತಾಡಿರೋದು.
ಇವ್ರ ದೊಡ್ಡಮ್ಮ ಎಲ್ಲ ಹಂಗೆ, ಇವನು ಬೇಗ ಮಾತಾಡ್ದ, ಇನ್ನೆಲ್ಲರೂ ಹಂಗೆ.
ಹ್ಞೂ ನಮ್ಮ ಅಜ್ಜಿ ಮಕ್ಕಳೆಲ್ಲ ನಿಧಾನ, ನಮ್ಮಮ್ಮನ
ಮಣಿನೂ ಬೇಗ ಮಾತಾಡ್ದ. ಹ್ಞೂ, ಅವರೆಲ್ಲ ನಿಧಾನ,
ನಾನು ನಿಧಾನ.
ನಿಧಾನ ತಾನೆ.
ಅದು ನಿಧಾನನೇ.
ನಮ್ಮಮ್ಮ, ನಮ್ಮ ಮಾಮ, ನಮ್ಮ ದೊಡ್ಡಮ್ಮ ಅವರೆಲ್ಲ ನಿಧಾನಕ್ಕೆ ಮಾತಾಡಿರೋದು ಐದು ವರ್ಷ ಆಮೇಲೇನೆ, ಅವಾಗಿನ ಕಾಲದಲ್ಲಿ.
ಹ್ಞೂ,
ಅಂದ್ರೆ ನಮ್ಮನೇಲಿ ಹೆಂಗೆ ಅಂದ್ರೆ
ಇವಾಗೆಲ್ಲ ಫಾಸ್ಟ್ ಇದ್ದಾರೆ,
ಆವಾಗ ಏನು ಇಲ್ಲ, ಇಂಜೆಕ್ಷನ್ನು ಅದು ಇದು ಅದು ಅಂತ ಹಣ್ಣು ಪಣ್ಣು ಏನು ಅದೇನು ಇಲ್ಲ, ಹಾಲೇ ಇಲ್ಲ ಅವಾಗ.
ಏನಿಲ್ಲ, ಅದರಿಂದ ಸ್ವಲ್ಪ ಲೇಟು. ಬರೀ ಮುದ್ದೆನೇ, ಅನ್ನನೂ ಇಲ್ಲ.
ಹ್ಞೂ, ಅನ್ನನೂ ಇಲ್ಲ.
ನಾನು ಚಿಕ್ಕ ವಯಸ್ಸಲ್ಲೂ ಅನ್ನ ಇಲ್ಲ ಗೈಸ್ ನಂಗೂನು.
ಮುದ್ದೆ ಊಟ ಮಾಡಿ ಸ್ಕೂಲಿಂದ ಬಂದೇಟಿಗೆ ಏನಾರು ಒಂಚೂರು ತಿಂದ್ಬಿಟ್ಟಿರೋನು, ಬೇಡ ಅಂತ ಮಲ್ಕೊಳ್ಳೋನು. ನಾನು ಊಟ ಮಾಡಿ ಬರೋ ಅಂದರೆ, ಬೇಡ ನಂಗೆ ಊಟ ಬೇಡ, ನಂಗೆ ಊಟ ಬೇಡ, ಬಾರ ಒಂಚೂರು ಅನ್ನ ಹಾಲು ಎಕ್ಕಿಸ್ಕೊಂಡು ಅನ್ನ ಉಂಡು ಬಾ ಅಂದರೆ ಎದ್ದು ಬರೋನು.
ಆ ಚಿಕ್ಕ ವಯಸ್ಸಲ್ಲಿ ಹಂಗೆ ಇತ್ತಲ್ಲ ಬಿಡು.
ಅವರಮ್ಮ ಅವರಪ್ಪ ಅವ್ರ ಮಾಮ ಮುದ್ದೆ ತಿನ್ನಲ್ಲ ಮುದ್ದೆ ತಿನ್ನಲ್ಲ ಶಕ್ತಿ ಬರುತ್ತೆ ಅಂತ ಅವ್ರ ಮಾಮ ಬೈಯೋನು. ನಾನು ಸುಮ್ಮನಿರ ಅನ್ನು ಈಗ ತಿನ್ನೋನೇನೋ ಅಂತ ಹಂಗೆ ಮನಿಕತ್ತಂತ ನಾನು.
ಅಂದ್ರೆ ತುಂಬಾ ತುಂಬಾ ಪ್ರೀತಿ ಕೊಟ್ಟು ಸಾಕ್ಬಿಟ್ಟಿದೆ ಗೈಸ್ ನಮ್ಮ ಅಜ್ಜಿ ಅವಾಗ ಚಿಕ್ಕ ವಯಸ್ಸಲ್ಲಿ. ಅಷ್ಟಿಷ್ಟಲ್ಲ, ಯಾರು ನಮ್ಮಮ್ಮ ಕೊಡಕ್ಕಾಗಿಲ್ಲಲ್ಲ ಇವಾಗ್ಲೂ.
ಚಿಕ್ಕ ವಯಸ್ಸಲ್ಲಿ ಅಂತಲ್ಲ ಗೈಸ್, ಇವಾಗ್ಲೂ ಹಂಗೇನೆ, ಇವಾಗ್ಲೂ ಹಂಗೇನೆ. ಊರ್ಗ್ ಹೋದ್ರೆ ಸಾಕು, ಮಟನ್ ಮಟನ್ ತಗೊಂಡ್ರು ಬೇಗ ಬೇಕಾದ್ರೆ ತಗೊಂಡ್ ತಿನ್ರು ತಿನ್ರು ಕೊಟ್ರು ತಿನ್ರು, ಏನಾಗಲ್ಲ.
ಹ್ಮ್ ನಮ್ಮಮ್ಮ ಕೊಡ್ಬೇಕಾಗಿದ್ನೆಲ್ಲ ನಮ್ಮ ಅಜ್ಜಿ ಕೊಟ್ಟು ಸಾಕಿದೆ, ನನಗೇನು ಅಲ್ಲಿಗಲ್ಲಿ ಬ್ಯಾಲೆನ್ಸ್ ಆಗಿದೆ.
ಅಲರ್ಜಿ ಆದ್ರೆ ಹಾ ಅಲರ್ಜಿ ಆದ್ರೆ ಮಾತ್ರೆ ನುಂಗಿ ತಿನ್ನಿ ಹೊಟ್ಟೆ ತುಂಬಾ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾನೆ ಇರ್ತಾರೆ.
ಸೊ ಈ ತರ ನಮ್ಮ ಲೈಫ್ ಹಿಂಗೆ ನಡ್ಕೊಂಡು ಹೋಗಿದೆ. ಸೊ ನಾವೇನು ತಲೆ ಕೆಡ್ಸ್ಕೊಳ್ಳೋದ್ರೆ ನಾವೇನು ಬೇಜಾರಾಗಲ್ಲ.
ಅಯ್ಯೋ, ಅವ್ರೊಬ್ಬಂದೇನು ಕೇಳಬೇಡಿ, ಯಾರು
ಸೊ ಹಾ ನಮ್ಮಮ್ಮನ ಬಗ್ಗೆ ನೀವು ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ. ಸೊ ನಾನು ಅದಕ್ಕೋಸ್ಕರ ನನ್ನ ಊರಿಗೆ ಹೋದಾಗ ಮಾಡ್ಸೋಣ, ನಮ್ಮ ಅಜ್ಜಿ ಕೈಲಿ ಹೇಳ್ಸೋಣ ಅಂತಾನೆ ನಾನು ಇದ್ದಿದ್ದೆ.
ಸರಿ ಇಲ್ಲ. ಅವಳು ಹೇಳಿದ್ರೆ ಇದು ಮುಗ್ದಿಲ್ಲ, ಬೇಕಾದಷ್ಟವೇ.
ಹಾಂ, ತುಂಬ ಐತೆ. ಓ ಸೊ ನಮ್ಮ ಫ್ಯಾಮಿಲಿ ಎಲ್ಲ ನೋಡ್ತಾರೆ, ನಮ್ಮ ಫ್ಯಾಮಿಲಿಯವರು ತುಂಬ ಜನ ನೋಡ್ತಾರೆ ವಿಡಿಯೋನ. ಸೊ ನಮ್ಮ ಅಮ್ಮನ ಬಗ್ಗೆ ನಿಮಗೆಲ್ಲ ಗೊತ್ತು, ನಮ್ಮಮ್ಮ ಬಗ್ಗೆ ಎಲ್ಲ ಹೇಳ್ಕೊತಾ ಇದ್ದೀನಲ್ಲ ಅಂತ ನೀವೆಲ್ಲ ತಪ್ಪು ತಿಳ್ಕೊಬೇಡಿ. ತುಂಬ ಜನ ಇದ್ದಾರೆ ನನ್ನ ಬಗ್ಗೆ ಕೆಟ್ಟದಾಗಿ ತಿಳ್ಕೊಳಕ್ಕೆ, ನವಿ ಬಗ್ಗೆ ಕೆಟ್ಟದಾಗಿ ತಿಳ್ಕೊಳಕ್ಕೆ.
ನಾನು ಅನುಭವಿಸಿದ್ದೀನಿ.
ಹ್ಮ್ ಆಮೇಲಿಂದ ಅದು ತುಂಬಾ ತುಂಬಾ ಕೆಟ್ಟ ಕಮೆಂಟ್ ಹಾಕ್ತಾರೆ.
ಅದನ್ನೆಲ್ಲ ನಾನು ಸಾಲ್ವ್ ಮಾಡಬೇಕಿತ್ತು. ಹಾಂ,
ಅಂದ್ರೆ ನನಗೆ ಹಾಕೋದ್ಕಿಂತ ಜಾಸ್ತಿ ನಮ್ಮನೆಯವ್ರಿಗೆ ಹಾಕ್ತಾರೆ. ಅದು ನನಗೆ ತುಂಬಾ ಹರ್ಟ್ ಆಗುತ್ತೆ. ನಾನು ವಿಡಿಯೋನ ಡಿಲೀಟ್ ಮಾಡಿದ್ನಿ, ಹಂಗೆ ಪ್ರೈವೇಟ್ ಹಾಕಿದೀನಿ. ನನ್ಗೆ ಅದು ಪದೇ ಪದೇ ಬರ್ತಾನೆ ಇತ್ತು ಕಮೆಂಟ್. ಅದು ನೋಡಿ ತುಂಬಾ ಬೇಜಾರ್ ಅನ್ಸಿತ್ತು ನನಗೆ. ನನ್ ಗಂಡ ಈ ತರ ಅಂತಾರಲ್ಲ, ಎಷ್ಟು ನನ್ ನಾನೇ ಸರಿ ಇಲ್ಲ ಅಂದ್ರು ನನ್ ಗಂಡ ಅಮ್ಮಂಗೆ ಚೆನ್ನಾಗ್ ನೋಡ್ಕೋತಾರೆ ಅನ್ನೋದು ನನಗ್ ಗೊತ್ತು.
ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ.
ಒಂದ್ ಟೀ ಕಾಫಿ ಕೊಡೋದ್ರಿಂದ ಐತಿ. ನಾನು ತುಂಬಾ ಜನ ನೋಡಿದೀನಿ, ಅವ್ರ ಅಪ್ಪ ಅಮ್ಮಂಗೆ ಏನು ಮಾಡ್ಕೊಡ್ದೇ ಇದ್ದವರು ಇದ್ದಾರೆ. ಅಲ್ಲ, ನಮ್ಮನೆಯವ್ರು ಆಸ್ಪತ್ರೆ ತೋರ್ಸ್ಕೊಂಡು ಊಟ ತಿಂಡಿ ಎಲ್ಲ ಕೊಡ್ಕೊಂಡು ನಾನ್ ಜಗಳ ಆಡಿದ್ರು ಅವ್ರು ನೋಡ್ಕೋತಾರಲ್ಲ ಅಂತ ಕಮೆಂಟ್ ಹಾಕ್ತಾರಲ್ಲ, ನಂಗೆ ಎಷ್ಟು ಬೇಜಾರು. ವಿಡಿಯೋ ಡಿಲೀಟ್ ಮಾಡಿದೀನಿ ಮತ್ತೆ ಫೇಸ್ಬುಕ್ ಅಲ್ಲಿ, ಮತ್ತೆ ಯೂಟ್ಯೂಬ್ ಅಲ್ಲಿ ಪ್ರೈವೇಟ್ ಹಾಕೊಂಡಿದೀನಿ. ನೋಡ್ಬಿಟ್ಟು ಮತ್ತೆ ಎಲ್ಲಿ ಕಮೆಂಟ್ ಹಾಕ್ತಾರೆ ಬ್ಯಾಡ್ ಕಮೆಂಟು. ಅವ್ರಿಗೆ ಬೇಜಾರ್ ಅನ್ಸುತ್ತೆ ಇಲ್ವೋ ಗೊತ್ತಿಲ್ಲ, ನನಗ್ ಬೇಜಾರಾಗುತ್ತೆ ನನ್ ಗಂಡಂಗ್ ಬೈದ್ರೆ. ಅದಕ್ಕೋಸ್ಕರ ಹಂಗ್ ಮಾಡಿದೀನಿ ಗೈಸ್. ಇದಕ್ಕೂ ಕಮೆಂಟ್ ಆಗ್ತೀರ ಅಂತ ಗೊತ್ತು, ಮತ್ತೆ ನಾನು ಅದಕ್ಕೆ ರಿಪ್ಲೈ ಕೊಡಲ್ಲ ಅನ್ನೋದು ನಿಮಗೆ ಗೊತ್ತು,
ಸೊ
ಅವನು ಅವನನ್ನು ಮಾತ್ರ ಯಾರು ಏನು ಅನ್ಬೇಡಿ
ಯಾಕೆಂದ್ರೆ ಪ್ರಾಮಿಸ್ ಆಗಿದ್ದೀನಿ.
ಹ್ಮ್ ನಮ್ಮಮ್ಮ ಬಗ್ಗೆ ಏನೋ ಕೇಳಕ್ಕೆ ಹೋಗ್ಬಿಡಿ ಗೈಸ್.
ಅಂತ ದೇವ್ರಂತ ಮನುಷ್ಯ ಕೇಳಲೇಬೇಡಿ. ಅವರಮ್ಮ ಸರಿ ಇಲ್ಲ.
ಹ್ಮ್ ನಮ್ಮಮ್ಮ ಕೊನೆ ವಯಸ್ಸಾದ್ಮೇಲೆ ಬರ್ತಾರೆ, ಅವಾಗ ನೋಡ್ಕೋತೀನಿ.
ಇವತ್ತೆಲ್ಲ ಹದಿನೆಂಟು ವರ್ಷದ ಎಂಟು ವರ್ಷ ಹುಡುಗಿಯಿಂದಲೂ ನಾನು ಅನುಭವಿಸಿರೋನು ನಾನೇ ಇದ್ದೀನಿ.
ಹ್ಮ್
ಅವನನ್ನು ಏನು ಅನ್ಬೇಡಿ, ಒಳ್ಳೆ ಹುಡುಗ ಅವನು. ಆದ್ರೆ ಅವ್ನು ಮುಂದೆ ಹೇಳೋದಲ್ಲ, ನಮ್ಮ ಮುಂದೆ ನಮ್ಗೆ ಯಾರೋ ಒಂದು ಬೇರೆ ಹೆಣ್ಣು ನೋಡಿದ್ಕೆ ಅವ್ರು ಹೇಳೋದು, ನಿನ್ನೆ ಎಷ್ಟು ಚೆನ್ನಾಗಿ ನೋಡ್ಕೊತಾನೆ, ನಿನ್ನ ಹೆಂಡ್ತಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅವನು ಅಂತ ಅನ್ನೋರು.
ಹ್ಮ್
ಅಂತ ಅಂತ ಕೊಡ್ಸಕ್ಕೆ ಕೊಡಕ್ಕೆ ಮಾಡಿದ್ರು ಹೆಣ್ಣ. ಅವ್ರೇನೇನೋ ಚಾಡಿ ಹೇಳಿ ಇದು ಹೆಂಗಾಯ್ತು.
ನಾವು ಒಂದ್ ಎರಡ್ ಮೂರ್ ಕಡೆ ನೋಡಿದ್ದು, ಒಂದ್ ನಾವೇ ನೋಡಕ್ ಮುಂಚೆ ಯಾವ ಸೆಟ್ ಆಗ್ಲಿಲ್ಲ.
ಎರಡ್ ಮೂರ್ ಕಡೆ ಅಲ್ಲ ಗೈಸ್, ಎಲ್ಲ ಕಡೆ ನೋಡೋದು.
ಇಲ್ಲ ನೋಡಿದ್ದೆ ಎರಡ ಮೂರ ಅಷ್ಟೇ, ಇಬ್ರೇ.
ಹೋಗಿದೆ ಎರಡು ಜನ ಮೂರು ಜನ
ಹ್ಮ್ ಯಾವ ಕೊಡ್ಲಿಲ್ಲ, ಬೇಡ ಬಿಡಿ, ಕೊಟ್ಟಿಲ್ಲದು ಸಿಕ್ಕಿದ್ಕೆ.
ಯಾರನ್ನೂ
ನಮ್ಮನೆಯವ್ರ ಬಕ್ರ ಬಿದ್ಬಿಟ್ರು.
ಆಮೇಲೆ ಏನೇನೋ ಅಂದರು, ಅವ್ನು ತಿನ್ನಕ್ಕೆ ಇಲ್ಲ, ಅವನಿಗೆ ಮಲ್ಗಕ್ಕೆ ಇಲ್ಲ, ತಿನ್ನಕ್ಕೆ ಇಲ್ಲ, ಅವನಿಗೇನು ಕೊಡ್ತೀರಿ?
ಹ್ಮ್ ಬೆಂಗಳೂರಲ್ಲಿ ಎಷ್ಟು ಜನ ಇಲ್ಲ ಗೈಸ್ ನಂತರ, ತುಂಬಾ ಜನ ಇದಾರಲ್ವಾ.
ನಾವು ನಮ್ಮ ಮನೇಲಿ ಕೊಡ್ತೀವಿ ನಾವು ಆಸ್ತಿಯ, ನಮ್ಮೂರಲ್ಲಿ ಐತೆ, ಅವನಿಗೂ ಕೊಡ್ತೀವಿ.
ಆಸ್ತಿ ತಾಂಡೆ ಏನ್ ತಲೆ ಮೇಲೆ ಇಟ್ಕೊಳಕ್ಕಾಗತ್ತಾ, ಜೀವನ ಮಾಡಕ್ಕಾಗತ್ತ ಹಳ್ಳಿಗೆ ಹೋಗಿ?
ಆಸ್ತಿ ಏನು ದುಡ್ಡು ಸಿಗುತ್ತೆ? ಹಳ್ಳಿ ಜೀವನ ಮಾಡೋಕ್ಕಾಗಲ್ಲ.
ತುಂಬಾ ಕಷ್ಟ ಪಡ್ಬೇಕು ಗೈಸ್ ಇವತ್ತಿನ ಕಾಲದಲ್ಲಿ, ಈ ಮಳೆ ಇಲ್ಲದ್ದು, ಈ ಬಿಸಿಲು ಟೈಮಲ್ಲಿ.
ಅದನ್ನೇ ಕೇಳ್ತೀನಿ ನಾನು, ಹಿಂಗೆ ಮಾಡ್ತಾರೆ ಅವರೆಲ್ಲ, ಹಿಂಗೆ ಮಾಡ್ತಾರೆ, ನಿನಗೆ ಹಂಗೆ ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್
ಮಾಡಕ್ಕ ಏನಾದ್ರು ಅತ್ತೆ ಮಾವನ್ ನೋಡ್ಕೊಂಡ್ರೆ ಸಾಕು ನಮಗೆ, ಇನ್ನೇನು ಬೇಡ ಅವನು.
ಸೊ ನನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡಿದ್ರಲ್ಲ ಗೈಸ್ ನಮ್ಮ ಅತ್ತೆ ಮಾವ, ನಾನು ನೋಡ್ಕೋತೀನಿ, ಅದು ನನ್ನ ಕರ್ತವ್ಯ.
ಹೇಳೋಣ ನನಗೆ, ನಿನ್ನ ನಿನ್ನ ನನ್ನ ನಮ್ಮ ನಮ್ಮ ಮಾವನ್ನ ನಮ್ಮ ಅತ್ತೆ ನೋಡ್ಕೊಳ್ಳೋ ಅಂತ ಹುಡುಗಿನೇ ತರ್ತೀನಿ ನಾನು, ನೀನು ಯೋಚನೆ ಮಾಡಬೇಡ, ಅದು ಇದು ಅಂತ ಯಾವಾಗಲೂ ಹೇಳ್ಬೇಡ, ಸುಮ್ಮನಿರು, ನಾನು ಚೆನ್ನಾಗಿ ನೋಡ್ಕೊತೀನಿ ನಮ್ಮ ಮಾವನು ನಮ್ಮ ಅತ್ತೆನೂ ಅಂತ ನನಗೆ ಡೈರೆಕ್ಟಾಗಿ ಹೇಳೋನು.
ಹ್ಮ್
ಇವಾಗಲೂ ನೋಡ್ಕೊತಾವನೆ, ಬಂದಾಗ ಹೋದಾಗೆಲ್ಲ ಆಸ್ಪತ್ರೆಗೆ ತೋರಿಸೋದು ಮಾಡೋದು, ಅವ್ರ ಮಾವನ್ನ ತೋರಿಸೋದು.
ಅವರು ಚೆನ್ನಾಗಿದ್ದಾರೆ, ಅವ್ರಿಗೆ ಏನು ತೊಂದರೆ ಏನಿಲ್ಲ, ಆರಾಮಾಗಿದ್ದಾರೆ.
ಚೆನ್ನಾಗಿ ಅವರೇ ಅವ್ರಿಗೂ. ಆದರೆ ಶುಗರು ಬಿ ಪಿ ಜಾಸ್ತಿ ಆಗ್ಬಿಟ್ಟೈತೆ ಅವ್ರಿಗೆ.
ಅವ್ರಿಗೆ ಏನು ಹೆಲ್ಪ್ ಬೇಕಾದಾಗ ಏನೋ ಹಾಸ್ಪಿಟ್ಲು ಟೈಮ್ಗೆ ಹೋದಾಗ ಮಾತ್ರ ನನ್ಗೆ ಬೇಕಾಗ್ಬೋದೇನೋ. ಅವ್ರು ಚೆನ್ನಾಗಿರ್ಬೇಕಾದ್ರೆ ನಾನು ಯಾಕೆ ಹೋಗೋದು ಊರ ಕಡೆಗೆಲ್ಲ. ಸೊ ಅವರು ನಾನು ಹೋದ್ರೂ ಅವ್ರಿಗೂ ಟೆನ್ಷನ್ ಆಗುತ್ತೆ, ಇವಾಗ ಬರ್ತಾನೆ ಏನು ಮಾಡ್ತಾನೋ, ಜೀವನ ಹೆಂಗಾಗುತ್ತೋ, ಅವ್ರಿಗೂ ಏನಾರು ಮಾಡ್ಕೊಡ್ಬೇಕು ಅನ್ನೋದು ಇರುತ್ತಲ್ಲ ಅವ್ರಿಗೂ.
ಅದೇ ಚೆನ್ನಾಗಿ ಮಾಡಬೇಕು, ಚೆನ್ನಾಗಿರ್ಬೇಕು ಅವನು ಅನ್ನೋದು ಅವ್ರಿಗೂ ಐತಿ.
ಹ್ಮ್
ಅವ್ನಿಗೆ ಏನಾರು ಮಾಡ್ಕೊಡ್ಬೇಕು ಒಂದು.
ಸೊ ನಾವು ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಇಲ್ಲೇ ಇರೋದು.
ಆದರೆ ಅವ್ರಿಗೆ ಹುಷಾರಿಲ್ಲ, ಇಬ್ಬರಿಗೂ ಗಂಡ ಹೆಂಡ್ತಿಗೆ ಹುಷಾರಿಲ್ಲ,
ಹ್ಮ್ ಯಾವ ಇವತ್ತಿನ ಕಾಲದಲ್ಲಿ ಎಲ್ಲರಿಗೂ ಅಷ್ಟೇ ಬಿ ಪಿ ಶುಗರು ಚಿಕ್ಕ ವಯಸ್ಸಿಗೆ ಬರೋದು, ಮೂವತ್ತು ವರ್ಷ ನಲ್ವತ್ತು ವರ್ಷಕ್ಕೆ ಬಂದ್ಬಿಡುತ್ತೆ.
ಶುಗರು.
ಸೊ ಆರೋಗ್ಯ ನೋಡ್ಕೋಬೇಕು, ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕು. ನಮ್ಮ ಅಜ್ಜಿ ಆರೋಗ್ಯ ಚೆನ್ನಾಗಿ ನೋಡ್ಕೋತಿತ್ತು, ಇವಾಗ ಯಾಕೋ ಆ ನಾಲ್ಗೆ ಒಂದು ಗುಳ್ಳೆ ಆಗ್ಬಿಟ್ಟು ಜಾಸ್ತಿ ಮಾಡ್ಕೊಂಬಿಟ್ಟಿದೆ. ಅದು ಬಿಟ್ರೆ ಬೇರೆ ಏನಿಲ್ಲ, ಅದು ಹುಷಾರು ಮಾಡಿಸ್ತೀನಿ ನಾನು.
ಅದೊಂದೇ ಕಾಯಿಲೆ ನನಗೆ, ಇನ್ನೇನಿಲ್ಲ.
ಹ್ಮ್ ನಮ್ಮ ಖುಷಿ ಬ್ಯಾಕ್ಗ್ರೌಂಡು ವಾಯ್ಸ್ ಬರ್ತೈತೆ, ಒಂದು ಸ್ವಲ್ಪ ಇಗ್ನೋರ್ ಮಾಡಿ.
ಅದು
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಅವ್ನು ಬೇಕು ಅಂತಲೇ ಮಾಡ್ದ ಅದು.
ನಮ್ಮ ನಮ್ಮ ಅಮ್ಮನ ಬಗ್ಗೆ ಮತ್ತೇನು ಕಮೆಂಟ್ ಹಾಕೋಕೆ ಹೋಗ್ಬೇಡಿ ಗೈಸ್, ಅಷ್ಟೇ. ಅವ್ರ ಅಮ್ಮನ ಹತ್ರನೇ ಹೇಳ್ಸಿದ್ದೀನಿ.
ಏನು ಅನ್ನೋಕಳ್ಳ, ಅವ್ರಮ್ಮನ ಬಗ್ಗೆ ಏನು ಅನ್ಬೇಡಿ ನೀವು ಯಾರು, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಅವನನ್ನು ಮಾತ್ರ ಏನು ಅನ್ಬೇಡಿ.
ಹ್ಮ್
ನಾನು ಅವನಿಗೇನಾರು ಯೋಚನೆ ಬರುತ್ತೆ, ಚಿಂತೆ ಬರುತ್ತೆ.
ನಾನೇನು ಚಿಂತೆ ಮಾಡಲ್ಲ, ನೀನು ಆರಾಮಾಗಿರು, ಅಳ್ಬೇಡ. ಫೋನ್ ಬರ್ತೈತೆ ನಿನ್ಗೆ ಯಾರೋ ನೋಡು. ನಮ್ಮ ಅಜ್ಜಿ ಹಂಗೆ ಗೈಸ್, ನಾನು ನಾನು ಅದೇ ಎಲ್ಲಿ ಎಮೋಷನಲ್ ಆಗುತ್ತೆ ಅಂತಾನೆ ನಾನೇ ಅದಕ್ಕೆ ಬೆಲ್ಲ ಬಿಡಬಾರ್ದು ಅಂತಾನೆ ಇದ್ದೆ. ಸೊ ಆದರೂ ಲೈಟಾಗಿ ಆಗ್ಬಿಡುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್, ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.